ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು Chickpet ನಿಯರ್ ಕುಂಬಾರ್ಪೇಟೆನಲ್ಲಿ ಲೊಕೇಟ್ ಆಗಿರುವಂತಹ ಶ್ರೀ MAHAVEER GIFT HOUSE ಅವ್ರದ್ದು ಹೋಲ್ಸೇಲ್ ಟಾಯ್ಸ್ ಕಲೆಕ್ಷನ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. Fancy toys, stationery items, movable toys, ಜಾತ್ರೆ ಐಟಮ್ಸ್ಗಳು, ರಿಟರ್ನ್ ಗಿಫ್ಟ್ ಐಟಮ್ಸ್ಗಳು, chargeable toys, rubber toys, carrom board, skatings, ಈ ಥರ ಎ ಟು ಝೆಡ್ ಟಾಯ್ಸ್ಗಳು ಸ್ಟಾರ್ಟಿಂಗ್ ಇಪ್ಪತ್ತು ರೂಪಾಯಿಂದನೂ ಇವ್ರ ಶಾಪಲ್ಲಿ ಅವೈಲೇಬಲ್ ಇರುತ್ತೆ ಫ್ರೆಂಡ್ಸ್. ಇವೆಲ್ಲ ನಿಮಗೆ ಲೋ ರೇಂಜಿಂದ ಹೈ ರೇಂಜ್ವರೆಗೂ ಸಿಗೋದಲ್ದೇ ಎಲ್ಲದರಲ್ಲೂ ಸೈಜಸ್ ಕೂಡ ಅವೈಲೇಬಲ್ ಇರುತ್ತೆ. ಹೋಲ್ಸೇಲು, ರಿಟೇಲು ಎರಡು ಆಪ್ಷನ್ಸ್ ಇರುತ್ತೆ. ಸಿಂಗಲ್ ಪೀಸ್ ಬೇಕು ಅಂದರೆ ನೀವು ಶಾಪ್ ವಿಸಿಟ್ ಮಾಡಬೇಕು. ಜಾಸ್ತಿ ಕ್ವಾಂಟಿಟಿ ಏನಾದರೂ five to ten thousand bill ಮಾಡ್ತೀವಿ ಅಂದರೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ರಿಟೇಲ್ಗೆ ಬೇರೆ ಪ್ರೈಸಸ್ ಇರುತ್ತೆ ಫ್ರೆಂಡ್ಸ್. ಆ ಪ್ರೈಸಸ್ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾರೆ. ಅಂಡ್ ಇವ್ರ ಶಾಪ್ ಲೊಕೇಶನ್ ನೋಡೋದಾದ್ರೆ ಇದು ಬಂದು avenue main road friends. Avenue main ರೋಡಲ್ಲಿ ನಿಮಗೆ ಅವಿನ್ಯೂ ರೋಡ್ ಕ್ರಾಸ್ ಅಂತ ಸಿಗುತ್ತೆ ನೋಡಿ. ಇದೇ ಅವಿನ್ಯೂ ರೋಡ್ ಕ್ರಾಸು. ರೈಟ್ ಸೈಡ್ ನಿಮಗೆ ಪಿ ನಾಗಕುಮಾರ್ ಅನ್ನೋ ಹೋಟೆಲ್ ಕೂಡ ಸಿಗುತ್ತೆ. ಸೊ ಸ್ಟ್ರೈಟ್ ಮುಂದೆ ಹೋಗಬೇಕು. ಈ ರೋಡಲ್ಲಿ ಮುಂದೆ ಹೋಗ್ತಾ ಒಂದು ಆರ್ಚ್ ಸಿಗುತ್ತೆ. ಆರ್ಚ್ಗಿಂತ ಮುಂಚೆ ರೈಟ್ ಸೈಡ್ಗೆ ಒಂದು ರೋಡ್ ಸಿಗುತ್ತೆ ಫ್ರೆಂಡ್ಸ್. ಆ ರೈಟ್ ಟರ್ನ್ ಆಗಿ ಸ್ಟ್ರೈಟ್ ನಾವು ಮುಂದೆ ಹೋಗಬೇಕು. ಮುಂದೆ ಹೋಗ್ತಾ ನಿಮಗೆ ಪ್ರತಿಭಾ ಫ್ಯಾಷನ್ ಅಂತ ಒಂದು ಶಾಪ್ ಸಿಗುತ್ತೆ ನೋಡಿ. ಈ ಪ್ರತಿಭಾ ಫ್ಯಾಷನ್ ಎಕ್ಸಾಕ್ಟ್ ಆಪೋಸಿಟ್ ಅಲ್ಲಿ ಒಂದು ರೋಡ್ ಸಿಗುತ್ತೆ. ಇದೇ ರೋಡ್ ಬಂದು ಕುಂಬಾರ್ಪೇಟೆ ರೋಡ್ ಆಗಿರುತ್ತೆ. ಅಲ್ಲಿ ಯಾರು ಕೇಳಿದ್ರು ಹೇಳ್ತಾರೆ. ಕುಂಬಾರ್ಪೇಟೆಗೆ ಯಾವ ಕಡೆ ಹೋಗಬೇಕು ಅಂತ ಕೇಳಿದ್ರೆ ಯಾರು ಕೇಳಿದ್ರು ಹೇಳ್ತಾರೆ. ಇದೇ ರೋಡಲ್ಲಿ ನಾವು ಸ್ಟ್ರೈಟ್ ಮುಂದೆ ಹೋದರೆ MAHAVEER GIFT HOUSE ಅನ್ನೋ ಶಾಪು ಲೆಫ್ಟ್ ಸೈಡಲ್ಲೇ ಲೊಕೇಟ್ ಆಗಿರುತ್ತೆ ಫ್ರೆಂಡ್ಸ್. ಇನ್ ಕೇಸ್ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಕಂಪ್ಲೀಟ್ ಡೀಟೇಲ್ಸ್ನ ಕೊಡ್ತಾರೆ, ಹಾಗೆ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ. ಬನ್ನಿ, ವೆರೈಟೀಸ್ನ ನೋಡ್ಕೊಂಬರೋಣ. ಏನೆಲ್ಲ ವೆರೈಟಿ ಐಟಮ್ ಸಿಗುತ್ತೆ ಸರ್?
ಎಲ್ಲ ಎ ಟು ಜೆಡ್ ವೆರೈಟಿ ಸಿಗ್ತಾವೆ ಮೇಡಮ್. ಹಾಂ, ಟಾಯ್ಸ್ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ.
ಟಾಯ್ಸ್ ಮಾತ್ರ? ಓಕೆ, ಸ್ಟಾರ್ಟಿಂಗ್ ಇಪ್ಪತ್ತು ರೂಪಾಯಿಂದ ಶುರುವಾಗುತ್ತೆ.
ಹಾಂ, ಫೋರ್ ತೌಸಂಡ್ ತನಕ ಇದೆ ಮೇಡಮ್.
ನಾಲ್ಕು ಸಾವಿರವರೆಗೂ ಸಿಗುತ್ತೆ ನೋಡಿ. ಇಪ್ಪತ್ತು ರೂಪಾಯಿಂದ ನಾಲ್ಕು ಸಾವಿರ ರೂಪಾಯಿವರೆಗೂ ಸಿಗುತ್ತೆ. ತುಂಬ ವೆರೈಟಿ ಟಾಯ್ಸಸ್ ಇದೆ.
Teddy bears, stationery item, ಆಟ ಸಾಮಾನು ಎ ಟು ಜೆಡ್.
okay, ಸ್ಟೇಷನರಿ ಐಟಮ್ಸು ಸಿಗುತ್ತಾ?
ಹಾಂ, ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ ಮೇಡಮ್.
ಓಕೆ, ಹ್ಞೂ ಅದು
ಹ್ಞೂ
ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ.
ಓಪನ್ ಮಾಡಿ ಸರ್, ಏನದು ನೋಡೋಣ.
ಇದರಲ್ಲಿ
ಓಕೆ ನೋಡಿ, ಆಟ ಆಡೋದಕ್ಕೆ ಸ್ಪ್ರಿಂಗ್ ಟೈಪು.
Spring type.
Okay, ಇದೆಲ್ಲ ಸ್ಟಾರ್ಟಿಂಗ್ ಇಪ್ಪತ್ತು ರೂಪಾಯಿಂದನಾ?
ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ ಮೇಡಮ್.
ಸ್ಟಾರ್ಟಿಂಗ್ ಇಪ್ಪತ್ತು ರೂಪಾಯಿ.
ಓಕೆ, ಈ ಥರ ತುಂಬ ವೆರೈಟೀಸ್ ಸಿಗುತ್ತೆ ಇಪ್ಪತ್ತು ರೂಪಾಯಿಗೆ ನಿಮಗೆ.
ಈ ಥರ ಇಪ್ಪತ್ತೈದು ರೂಪಾಯಿ.
ನೋಡಿ, ಮಕ್ಕಳಿಗೆ ಫೋನ್ ಬರುತ್ತೆ. ಸೊ ಇದೆಲ್ಲ ಇಪ್ಪತ್ತು ರೂಪಾಯಿ.
ನೋಡಿ ಮೇಡಮ್.
ಲೇಸರ್ ಲೈಟ್ಸ್ ಬೇಕಂದ್ರೆ ಇದೆ.
ಲೇಸರ್ ಲೈಟ್ಸ್ ಇದು ಕೂಡ ಇಪ್ಪತ್ತು ರೂಪಾಯಿನಾ?
ಹಾಂ, ಇದು ಕೂಡ ಮೂವತ್ತು ರೂಪಾಯಿ.
ಇದು ಮೂವತ್ತು ರೂಪಾಯಿ.
ಇದು ಮೂವತ್ತು ರೂಪಾಯಿ. ಹೌದು,
ಇದು ಇಪ್ಪತ್ತೈದು ರೂಪಾಯಿ Barbie phones.
Barbie phones twenty five rupees.
ಹೌದು ಮೇಡಮ್.
Okay, ಕೊಡಿ ಒಂದ್ಸಲ
ಇದೆ ನೋಡಿ,
ಒಂದ್ಸಲ ಮಾಡಿ ಸರ್.
ಮಾಡ್ತೀನಿ.
ನೋಡಿ, ಸ್ಟಾರ್ಟಿಂಗ್ ಪ್ರೈಸು ಐವತ್ತು ರೂಪಾಯಿಂದ ಸಿಗುತ್ತೆ ಇದು. ಚೆನ್ನಾಗಿ. ಓಕೆ,
ಈ ಥರ.
ಕ್ಯೂಬ್ಸು.
ಕ್ಯೂಬ್ಸ್ನಲ್ಲಿ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ.
ಓಕೆ, ನೋಡಿ ಈ ಥರ ಕ್ಯೂಬ್ಸು.
ಇಪ್ಪತ್ತು ರೂಪಾಯಿ, ನಲವತ್ತೈದು ರೂಪಾಯಿ, ಐವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತದೆ.
ಹಾಂ, ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಇಪ್ಪತ್ತು, ಮೂವತ್ತು, ನಲ್ವತ್ತು, ಐವತ್ತು, ಒಂದೊಂದು ವೆರೈಟಿ ಮೇಲೆ ಪ್ರೈಸ್ ಡಿಪೆಂಡ್ ಆಗಿರುತ್ತೆ.
ನಲವತ್ತೈದು ರೂಪಾಯಿ, ನೂರ ಐವತ್ತು ತನಕ ಇದೆ ಮೇಡಮ್.
ಒನ್ ಫಿಫ್ಟಿ ರೇಂಜ್ವರೆಗೂ ಸಿಗುತ್ತಂತೆ.
ಹಾಂ,
Magic slates. Okay,
magic ಸ್ಲೇಟ್ನಲ್ಲಿ ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ.
ಇದು ಕೂಡ ಇಪ್ಪತ್ತು ರೂಪಾಯಿಂದ ಶುರುವಾಗುತ್ತೆ, ಸ್ಟಾರ್ಟ್ ಆಗುತ್ತೆ.
ಇಲ್ಲ ಮೇಡಮ್, ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗ್ತವೆ. ಹೌದು, ಆ ಟು ಟ್ವೆಂಟಿ ತನಕ ಇದೆ.
ಓಕೆ, ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಸೊ ಈ ಥರ ಸ್ವಲ್ಪ ಬಿಗ್ ಸೈಜ್ ಎಲ್ಲ ಬೇರೆ ಬೇರೆ ಪ್ರೈಸಸ್ ಇರುತ್ತೆ.
ಹೌದು,
ಪ್ರೈಸ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಲ್ಲ, ಸೊ ಒಂದ್ಸಲ ಕಾಲ್ ಮಾಡಿ. ಸರ್, ವೀಡಿಯೋ ಕಾಲ್ ಫೆಸಿಲಿಟಿ ಏನಾದರೂ ಇದೆಯಾ?
ಇದೆ ಮೇಡಮ್.
ಟಾಯ್ಸಸ್.
ಹ್ಞೂ,
ಹಾಂ, ಇದೆ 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 ಇದೆ.
ಓಕೆ, ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಕೊರಿಯರ್ ಫೆಸಿಲಿಟಿ ಕೂಡ ಇರುತ್ತೆ.
ಪೂರ್ತಿ ಎಲ್ಲ ಫೆಸಿಲಿಟಿ ಇದೆ
ಪೂರ್ತಿ ಇದೆ.
ಓಕೆ,
ಮೇಡಮ್, ಪೂರ್ತಿ ಫೆಸಿಲಿಟಿ ಇದೆ. ಈ ಥರ ಸ್ಟೇಷನರಿ ಸೆಟ್ ಇದೆ.
ಹ್ಞೂ
ಬೇಗ ಸ್ಟೇಷನರಿ ಸೆಟ್ ಬೇಗ.
ಇದರಲ್ಲಿ ತುಂಬ ಇದರಲ್ಲಿ ತುಂಬ ಮಾಡಲ್
ನೋಡಿ, ಸ್ಟೇಷನರಿ ಸ್ಲೇಟ್ಸು ಚೆನ್ನಾಗಿದೆ ಇದು. ವಾಚು, ಶಾರ್ಪ್ನರು, ಎರೇಸರು ಎಲ್ಲ ಬಂದ್ಬಿಡುತ್ತೆ. ಒಂದು ಪೌಚು, ಆಲ್ಫಾಬೆಟ್ಸ್ದು.
ಅಲ್ಫಾಬೆಟ್ಸು
ಓಕೆ, ಇದೆಲ್ಲ ಪ್ಲಾಸ್ಟಿಕ್ ಮೆಟೀರಿಯಲ್. ಇದೆಲ್ಲ ಸ್ಟಾರ್ಟಿಂಗ್ ಏನು ಪ್ರೈಸು ಸರ್ ಇದು?
ಅದೇ forty five rupees start ಆಗ್ತದೆ ಮೇಡಮ್, ಸ್ಟಾರ್ಟ್ ಆಗ್ತಾ.
forty five ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಓಕೆ ಓಕೆ,
ಈ ಥರ ಸ್ಟೇಷನರಿ ಸೆಟ್ ಇದೆ.
ಹ್ಞೂ,
ಇದೆಲ್ಲ ವಿತ್ ಸಿಕ್ಸ್ಟಿ ಫೈವ್ ರುಪೀಸಿಂದ.
ಅದೇ sixty five rupees piece ಆಗ್ತಾವೆ ಮೇಡಮ್. ಹೌದು ಮೇಡಮ್.
ಓಕೆ.
ಇದರಲ್ಲಿ ಸ್ಟೇಷನ್ ಇನ್ನೊಂದು ಬರುತ್ತೆ ಇದೆ. ಕಲರ್ ಕಿಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ದೊಡ್ಡದು ಚಿಕ್ಕದು ಎಲ್ಲ ವೆರೈಟೀಸ್ ಇದೆ.
ಎಲ್ಲ ವೆರೈಟಿ ಸಿಗುತ್ತೆ. ಕಲರ್ ಕಿಟ್ ನೋಡಿ, ಚೆನ್ನಾಗಿದೆ.
ಹೌದು, ಇದರಲ್ಲಿ
ಸೊ ಕ್ರಯನ್ಸ್ ಎಲ್ಲ ಬಂದ್ಬಿಡುತ್ತೆ, ಶಾರ್ಪ್ನರು, ಎರೇಸರು, ಪೆನ್ಸಿಲ್ಸ್ ಎಲ್ಲ ಬರುತ್ತೆ ವಿತ್ ಪೇಂಟಿಂಗ್ದು.
ಕಾರ್ ಸಿಕ್ಸ್ ಇದೆ. ಕಾರ್ ವೆರೈಟಿನಲ್ಲಿ ತುಂಬ ವೆರೈಟೀಸ್ ಇದೆ, ತುಂಬ ವೆರೈಟೀಸ್ ಇದೆ.
ಓಕೆ. ಹ್ಞೂ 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 ಇದಕ್ಕಿಂತ ಸ್ಮಾಲು ಸಿಗುತ್ತಾ?
ಎಲ್ಲ ಬೇರೆ ಬೇರೆ ವೆರೈಟೀಸ್ ಇದೆ, ಸಿಗುತ್ತೆ ಮೇಡಮ್.
ಓಕೆ. ಸ್ಟಾರ್ಟಿಂಗು ಏನು ಪ್ರೈಸು ಸರ್ ಅದು?
ಈ ಸ್ಟಾರ್ಟಿಂಗ್ ಮೇಡಮ್ ಸೀಟ್ ಪ್ರೈಸ್ ಬರ್ತವೆ. ಈ ಐಟಮ್ ಸಿಕ್ಸ್ಟಿ ರುಪೀಸ್ನ ಸ್ಟಾರ್ಟ್ ಇದೆ.
ಹ್ಞೂ ಹ್ಞೂ ಸಿಕ್ಸ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ.
ಹೌದು ಮೇಡಮ್, ಸಿಕ್ಸ್ಟಿ ರುಪೀಸ್ start ಆಗಿದೆ.
ಸೊ ಕ್ವಾಲಿಟಿ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ಇದೆಲ್ಲ ತುಂಬ ಚೆನ್ನಾಗಿದೆ.
ಕ್ವಾಂಟಿಟಿ ಮೇಲೆ ಡಿಫ್ರೆನ್ಸ್ ಇದೆ.
ಒಂದೊಂದರಲ್ಲಿ ಸಿಕ್ಸ್ ಪೀಸಸ್, ಟ್ವೆಲ್ ಪೀಸಸ್ ಎಲ್ಲ ಇದೆಯಾ?
ಹಾಂ ಹಾಂ three pieces packing ಇದೆ, six piece packing ಇದೆ, ಟ್ವೆಲ್ ಪೀಸ್ ಪ್ಯಾಕಿಂಗ್ ಇದೆ, ಟ್ವೆಂಟಿ ಫೋರ್ ಪೀಸ್ packing ಇದೆ.
Three pieces packing ಬರುತ್ತೆ. ಓಕೆ ಓಕೆ.
ಈಗ ಐಟಮು ಹಾಂ ಇದರಲ್ಲಿ ಹಾಂ ಇದರಲ್ಲಿ ಟ್ವೆಲ್ ಪೀಸ್ ಇದೆ, sixty five rupees.
ಹ್ಞೂ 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 ಚಿಕ್ಕ ಚಿಕ್ಕ ಐಟಮು ಸ್ವಲ್ಪ ನಿಮಗೆ ಕ್ವಾಂಟಿಟಿ ಜಾಸ್ತಿ ಬರುತ್ತೆ. Sixty five rupees twelve piece ಇದೆ ನೋಡಿ, ಇದು ಚೆನ್ನಾಗಿದೆ.
ಹೌದು.
ಸೊ ಹೊರಗಡೆ ಇದೆಲ್ಲ ಜಾಸ್ತಿ ಪ್ರೈಸ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ರಿಟೇಲು ಕೊಡ್ತಾರೆ. ಒಂದ್ಸಲ ಶಾಪಿಗೆ ಬಂದು ವಿಸಿಟ್ ಮಾಡಿ.
ಅನಿಮಲ್ಸ್ ಪೂರ್ತಿ ತುಂಬ ವೆರೈಟೀಸ್ ಇದೆ.
ಓಕೆ, ಅನಿಮಲ್ಸ್ ನೋಡಿ, ತುಂಬ ವೆರೈಟೀಸ್ ಇದೆ ಅಂತೆ.
A to Z variety. Forty ರುಪೀಸ್ನ ಸ್ಟಾರ್ಟ್ ಇದೆ.
ಸೊ ಇದೆಲ್ಲ ಹೈ ಕ್ವಾಲಿಟಿ ಇರುವಂಥದ್ದು.
ಹೌದು, ಫಾರ್ಟಿ ರುಪೀಸ್.
ಸ್ಟಾರ್ಟಿಂಗ್ ಪ್ರೈಸು ಫಾರ್ಟಿ ರುಪೀಸಿಂದ ಸಿಗುತ್ತೆ, ಫೋರ್ ಹಂಡ್ರೆಡ್ವರೆಗೂ ಸಿಗುತ್ತೆ.
ಹಾಂ, ಫೋರ್ ಹಂಡ್ರೆಡ್ ತನಕ ಇದೆ, ಸಿಗುತ್ತೆ.
ಓಕೆ, ಇದೆಲ್ಲ ಹೈ ಕ್ವಾಲಿಟಿ ಇರೋದೆಲ್ಲ ಫೋರ್ ಹಂಡ್ರೆಡ್ ರೇಂಜಲ್ಲೇ ಬರುತ್ತಾ?
ಹೌದು, ಇದರಲ್ಲಿ ಕಲೆಕ್ಷನ್ ಪೂರ್ತಿ ಸಿಗ್ತಾವೆ ಮೇಡಮ್.
ಓಕೆ. ಓ, ಬಾಟಲ್ ಕಲೆಕ್ಷನ್ಸ್ ನೋಡಿ, ಚೆನ್ನಾಗಿದೆ.
ಹೌದು,
ಸೊ ಇದೆಲ್ಲ starting price sir?
Sixty rupees starting price ಇದೆ.
ಅರವತ್ತು ರೂಪಾಯಿಂದ ಶುರುವಾಗುತ್ತೆ. ಇದರಲ್ಲಿ ಯಾವ್ದು ಅರವತ್ತು ಸರ್?
ಅರವತ್ತು ರೂಪಾಯಿ ಸ್ಟಾರ್ಟ್ ಇದೆ, ಅರವತ್ತು ರೂಪಾಯಿ.
ಇವಾಗ ಹೇಳ್ತಾ ಇರೋದೆಲ್ಲ ನೀವು ಹೋಲ್ಸೇಲ್ ಪ್ರೈಸು, ರಿಟೇಲ್ಗೆ ಬೇರೆ ಪ್ರೈಸ್ ಇರುತ್ತಲ್ವಾ?
ಹೋಲ್ಸೇಲ್ ರಿಟೇಲ್ಗೆ ಹತ್ತು ರೂಪಾಯಿ ಡಿಫ್ರೆನ್ಸ್ ಇರ್ತಾವೆ, ಕ್ವಾಂಟಿಟಿ ಮೇಲೆ ಡಿಫ್ರೆನ್ಸ್ ಇರ್ತಾವೆ.
ಓಕೆ, ಹತ್ತು ಇಪ್ಪತ್ತು ಡಿಫ್ರೆನ್ಸ್ ಇರುತ್ತೆ. ಓಕೆ, ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ಇನ್ನೂ ನಿಮಗೆ ಪ್ರೈಸು ಕಡಿಮೆ ಆಗುತ್ತೆ. ನೋಡಿ, ಇದೆಲ್ಲ ಸ್ಟಾರ್ಟಿಂಗ್ ಅರವತ್ತು ರೂಪಾಯಿಂದ ಸಿಗುತ್ತೆ. ಬಾಟಲ್ಸ್ ಎಲ್ಲ ಚೆನ್ನಾಗಿದೆ. ಸೊ ಇದೆಲ್ಲ ಏನು ವಿತ್ ಹಾಟ್ ವಾಟರು?
ವಿತ್ ಹೊಟ್ಟೆ ಇದೆ,
ಹಾಂ,
ಹ್ಞೂ ಓಕೆ,
ವಿದೌಟ್ ಹೊಟ್ಟೆ ಇದೆ.
ಹಾಟ್ ಆ್ಯಂಡ್ ಕೋಲ್ಡ್ದು ಇದೆ, ನಾರ್ಮಲ್ದು ಇದೆ.
ಚೆನ್ನಾಗಿದೆ. ಓಕೆ, ತುಂಬ ಚೆನ್ನಾಗಿದೆ. ಓಕೆ ಸರ್. ಹ್ಞೂ
ಇದರ games ಇದೆ ಕಮ್ಮಿ ರೇಟ್ನಲ್ಲಿ, ಸೌಂಡ್ ಬರ್ತವೆ.
ಓಕೆ. ಹ್ಞೂ ಹ್ಞೂ ಓಕೆ, ಸೂಪರ್ ಸರ್, ಚೆನ್ನಾಗಿದೆ. ಇದೆಲ್ಲ ಮಕ್ಳಿಗೆ ಆಡೋದಕ್ಕೆ ಚೆನ್ನಾಗಿರುತ್ತೆ. ಡಿಫ್ರೆಂಟ್ ಒಂಥರ ವೆರೈಟಿ ಆಗಿರುತ್ತೆ.
ಗಿಫ್ಟ್ ಕೊಡೋದು ಈ ಥರ ಪ್ರಾಜೆಕ್ಟ್ ಇದೆ, ರಿಟರ್ನ್ ಗಿಫ್ಟ್ಸ್ ಕೊಡೋಕ್ಕೆ.
ಹ್ಞೂ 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 ರಿಟರ್ನ್ ಗಿಫ್ಟ್ಗೆ.
ಹೌದು ಮೇಡಮ್.
ಓಕೆ,
ಹೌದು, ಗೇಮ್ಗಳು ಬೇಕಂದ್ರೆ ವುಡನ್ಸ್ ಗೇಮ್ಗಳು ಇದೆ.
ವುಡನ್ ಗೇಮ್.
ಹೌದು ಮೇಡಮ್.
ಹ್ಞೂ ನೋಡಿ, ವುಡನ್ ಗೇಮ್ ಮಾಡೋದಕ್ಕೆ ಚೆನ್ನಾಗಿದೆ ಇದು. ಇದರಲ್ಲೂ ಬೇರೆ ಬೇರೆ ಸೈಜಸ್ ಸಿಗುತ್ತಾ?
ಹಾಂ, ಬೇರೆ ಬೇರೆ ಪ್ಯಾಟರ್ನ್ ಸಿಗ್ತವೆ, ಬೇರೆ ಬೇರೆ ಸೈಜ್ ಸಿಗ್ತವೆ. ಹೌದು, ಬೇರೆ ಬೇರೆ ಸಿಗುತ್ತೆ madam.
ಸೈಜು ಪ್ಯಾಟರ್ನು ಬೇರೆ ಬೇರೆ ಬರುತ್ತಂತೆ. ಇದೆಲ್ಲ starting price sir?
Eighty five rupees ಇದೆ madam.
Eighty five. Okay.
ಹೌದು ಮೇಡಮ್.
ಇದೆ. ಆಮೇಲೆ ಈ
ದೊಡ್ಡ ಸ್ಟೇಷನ್ ಸೆಟ್ ಬೇಕಂದ್ರೆ ದೊಡ್ಡ ದೊಡ್ಡ Station set ಇದೆ.
Stationery sets. Okay, unicorn kit ಅಂತಾರಲ್ಲ.
ಹೌದು ಮೇಡಮ್.
ಹೌದು, ಇದರಲ್ಲಿ ಬೇರೆ ಡಿಸೈನ್ ಪ್ಯಾಟರ್ನ್ ಬೇರೆ ಬೇರೆ ಇರ್ತವೆ.
ಓಕೆ.
ಪ್ಯಾಟರ್ನ್ ಬೇರೆ ಬೇರೆ ಇರೋದು, ಸೈಜ್ ಡಿಫ್ರೆನ್ಸ್ ಇರ್ತವೆ.
ಹ್ಞೂ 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 ಹ್ಞೂ
ಇಲ್ಲಿ ನೋಡ್ಬೋದು,
ಹ್ಞೂ
ನೋಡಿ ಮೇಡಮ್,
ಫೋರ್ ಸ್ಟೆಪ್ ಇದೆ.
ಕ್ವಾಂಟಿಟಿ ತುಂಬ ಇದೆ,
ಈ ಫೋರ್ ಸ್ಟೆಪ್ ಇದೆ,
ಪೂರ್ತಿ ಫುಲ್ ಕ್ವಾಂಟಿಟಿ ಇದೆ.
ಫುಲ್ ಕ್ವಾಂಟಿಟಿ ಇದೆ. ಓಕೆ, ಚಿಕ್ಕ ಸೈಜು ಸಿಗತ್ತಾ?
ಇದರಲ್ಲಿ ಚಿಕ್ಕ ಸೈಜ್ ಬೇಕಂದ್ರೆ ಇದೆ.
ಸಿಕ್ಸ್ ಸೈಜ್ ಸಿಗ್ತವೆ.
ಹೌದು ಮೇಡಮ್,
ದೊಡ್ಡ ಸೈಜ್ ಇದಕ್ಕಿಂತ ದೊಡ್ಡ ಸೈಜ್ ಬೇಕಂದ್ರೆ ದೊಡ್ಡ ಸೈಜ್ ಸಿಗ್ತವೆ ಮೇಡಮ್.
ಓಕೆ, ಇದಕ್ಕಿಂತ ದೊಡ್ಡದು ಸಿಗತ್ತೆ.
ಹೌದು ಮೇಡಮ್, ಸಿಗ್ತವೆ.
ಸೊ ಇದು ಮೀಡಿಯಮ್ ಇದು?
ಇದೆ ಮೀಡಿಯಮ್.
ಓಕೆ,
ಹಾಂ ಸರ್ ಮೇಡಮ್, ಇದೆ ಮೇಡಮ್. ಇದಕ್ಕಿಂತ ಸಿಕ್ಸ್ ಸೈಜ್ ಬೇಕಂದ್ರೆ ಸಿಕ್ಸ್ ಸೈಜ್ ಸಿಗ್ತವೆ ಮೇಡಮ್.
ಚಿಕ್ಕ ಸೈಜು, ಇದಕ್ಕಿಂತ ಚಿಕ್ಕದು ಸಿಗತ್ತೆ.
ಹೌದು ಮೇಡಮ್.
ಓಕೆ, ಸೊ ಇದ್ರಲ್ಲಿ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಇರುತ್ತಾ?
ಸಿಗುತ್ತೆ. ಹೌದು, ಕ್ವಾಂಟಿಟಿ ಮೇಲೆ ಡಿಫ್ರೆಂಟ್ ಇರ್ತವೆ.
ಕ್ವಾಂಟಿಟಿ ಡಿಫ್ರೆನ್ಸ್ ಇರ್ತವೆ ಮೇಡಮ್.
ಓಕೆ, ಸ್ಟಾರ್ಟಿಂಗ್ ಪ್ರೈಸು ಸರ್ ಇದಕ್ಕಿಂತ ಚಿಕ್ಕದು?
ಈ ಸ್ಟಾರ್ಟಿಂಗ್ ಪ್ರೈಸ್ ಮುಂಚೆ ಹೇಳಿದಲ್ಲ, ಇಪ್ಪ ನಲವತ್ತೈದು ರೂಪಾಯಿಂದ ಸ್ಟಾರ್ಟ್ ಇದೆ.
ನಲ್ವತ್ತೈದು ರೂಪಾಯಿಂದನೂ
ಸ್ಟಾರ್ಟ್ ಇದೆ
ನಲವತ್ತೈದು ರೂಪಾಯಿ.
ಸಿಗತ್ತೆ.
ಚಿಕ್ಕ ಸೈಜ್.
ಓಕೆ, ಈ ಥರ.
ಹ್ಞೂ,
ಹಾಂ, ಹ್ಞೂ ನಲ್ವತ್ತೈದು ರೂಪಾಯಿಂದನೂ ಸಿಗುತ್ತೆ. ಸೊ ಒಂದೊಂದು ಬೇರೆ ಬೇರೆ ಪ್ರೈಸಸ್ ಇರುತ್ತೆ.
ಬೇರೆ ಬೇರೆ ಪ್ರೈಸ್
ಚೆನ್ನಾಗಿದೆ ನೋಡಿ ಕ್ವಾಂಟಿಟಿ. ಇದರಲ್ಲಿ ಸ್ವಲ್ಪ ಕಡಿಮೆ ಬರುತ್ತೆ. ಫಸ್ಟ್ ತೋರಿಸೋದನ್ನೆಲ್ಲ ದೊಡ್ಡದು, ಸ್ವಲ್ಪ
ಇದರಲ್ಲಿ ಕಡಿಮೆ ಬರುತ್ತೆ.
ಹೌದು, ಇದರಲ್ಲಿ ಪೂರ್ತಿ ಇದೆ ನೋಡಿ.
ಜಾಸ್ತಿ ಬರುತ್ತೆ. ಸೊ ಅದ್ರ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ ನೋಡಿ.
ಹೌದು,
ಚೆನ್ನಾಗಿದೆ ಎಲ್ಲ ಕ್ವಾಲಿಟಿ ಐಟಮ್ಸು.
ಹ್ಞೂ,
ಚೆನ್ನಾಗಿದೆ. ಬ್ರಷಸ್ ಬರುತ್ತಲ್ಲ, ವಿತ್ ಬ್ರಷಸ್ ಎಲ್ಲ ಇದೆ.
Brushes, sharpener, A to Z item ಬರ್ತಾವೆ.
Sharpener, eraser, colour pencils, crayons, painting ಮಾಡೋದಕ್ಕೆ ಕಲರ್ಸ್ ಎಲ್ಲ ಸಿಗುತ್ತೆ.
ಡೌನ್ ಸೆಟ್.
ಓಕೆ, ಬಬಲ್ಸ್ನಲ್ಲಿ ಆರು ವೆರೈಟಿ ಇದೆಯಾ?
ಹಾಂ, ಇದೆ ಮೇಡಮ್. ಹೌದು ಮೇಡಮ್.
ಓಕೆ, ಸೆವೆನ್ ರುಪೀಸಿಂದ ಸಿಗುತ್ತಾ?
ಸೆವೆನ್ ರುಪೀಸ್ ಸೆವೆನ್ ರುಪೀಸ್ನಲ್ಲಿ ಈ ಐಟಮ್ ಸಿಗ್ತಾವೆ ನೋಡಿ.
ಯಾವುದು?
ಈ ಐಟಮ್ ನೋಡ್ಕೊಳ್ಳಿ.
ಪೀಸಸ್ ಬರ್ತಾವೆ.
ಟ್ವೆಂಟಿ ಫೋರ್ ಪೀಸಸ್ಸು.
ಹೌದು ಮೇಡಮ್, ಸೆವೆನ್ ರುಪೀಸ್.
ಇದು ಸೆವೆನ್ ರುಪೀಸು.
ಹೌದು ಮೇಡಮ್.
ಒಂದು ತೋರಿಸ್ತಾರೆ ನೋಡಿ.
ಟ್ವೆಂಟಿ ಫೋರ್ ಪೀಸಸ್ ಪ್ಯಾಕೆಟ್ ಬರ್ತವೆ.
ಓಕೆ, ಸೊ ಹೊರಗಡೆ ನಿಮಗೆ ಇದು ಟ್ವೆಂಟಿ ರುಪೀಸ್ ಇರುತ್ತೆ.
ಹೌದು ಮೇಡಮ್. ಕಲರ್ಸ್ ಬೇರೆ ಬೇರೆ ಇದೆ. ಹೊರಗಡೆ ಟು ಟ್ವೆಂಟಿ ರುಪೀಸ್ ಸೆಲ್ ಮಾಡ್ತಾವೆ.
ಹೌದು, ಬರೀ ಸೆವೆನ್ ರುಪೀಸು.
ನಿಮ್ಮ ಹತ್ರ ಬರೀ ಸೆವೆನ್ ರುಪೀಸ್ ಇದೆ. ಹಾಂ, ಆಮೇಲೆ ಬನ್ನಿ ಅಂಕಲ್, ಆಮೇಲೆ ಬನ್ನಿ ಅಂಕಲ್.
ಸೊ ನೀವು ಜಾಸ್ತಿ ಕ್ವಾಂಟಿಟಿ ತೊಗೊಂಡ್ರೆ ಸೆವೆನ್ ರುಪೀಸಿಗೆ ಬರುತ್ತೆ. ರೀಟೇಲ್ ಬೇಕು ಅಂದರೆ ಸ್ವಲ್ಪ ಪ್ರೈಸಸ್ ಜಾ ಬೇರೆ ಇರುತ್ತೆ.
ಹೇಳ್ತೀನಿ, ನಾವು ಕರಿತೀನಿ.
ಇದು ಒಂದು ಬಾಕ್ಸ್ ಸೆಟ್ ಇದೆ ನೋಡಿ.
ಹತ್ತು ನಿಮಿಷ ವೇಟ್ ಮಾಡಿ.
ಸೊ ಸೆವೆನ್ ರುಪೀಸ್ ಆಗುತ್ತೆ ಸಿಂಗಲ್ ಪೀಸ್. ಹ್ಞೂ ಹ್ಞೂ
ಇದೆ ಎಲ್ಲ ಆನ್ಲೈನಲ್ಲಿ ತ್ರೀ ಫಿಫ್ಟಿ ಇದ್ದಾವೆ ನಿಮ್ಮ.
ಆನ್ಲೈನಲ್ಲಿ ತ್ರೀ ಫಿಫ್ಟಿ ಇರುತ್ತೆ.
ಹೌದು ಮೇಡಮ್.
ನಿಮ್ಮಲ್ಲಿ ಸರ್?
ನಿಮ್ಮ ಹತ್ರ ಬರೀ two two seventy rupees.
Two seventy rupees.
Yes madam. Bluetooth Bluetooth
Okay, ಆನ್ಲೈನಲ್ಲಿ ತ್ರೀ ಫಿಫ್ಟಿ ಇರುತ್ತಂತೆ. ಸೊ ಅಲ್ಲಿಗೂ ಇಲ್ಲಿಗೂ ನಿಮಗೆ ಪ್ರೈಸಸ್ ಕಂಪೇರ್ ಮಾಡಿದ್ರೆ ಹಂಡ್ರೆಡ್ ರುಪೀಸ್ ಡಿಫ್ರೆನ್ಸ್ ಬರುತ್ತೆ. ಇವರಲ್ಲಿ ಹಂಡ್ರೆಡ್ rupees ಕಡಿಮೆ ಬರುತ್ತೆ.
Bluetooth connect ಇರ್ತಾವೆ. ಒಂದು ಮೈಕ್ ಬರ್ತಾವೆ, ಬ್ಲೂಟೂತ್ ಕನೆಕ್ಟ್ ಇರ್ತಾವೆ.
ಓಕೆ,
ಮಾತಾಡೋಕೆ ಮೈಕ್ ಇದೆ. ಫೋನಲ್ಲಿ ಕನೆಕ್ಟ್ ಮಾಡ್ಬೋದು ಏನಾದರೂ.
ಫೋನ್ಗೂ ಕನೆಕ್ಟ್ ಮಾಡ್ಬೋದಾ? ವಿತ್ ಮೈಕ್ ಬರುತ್ತೆ.
ಹೌದು ಮೇಡಮ್, ವಿತ್ ಮೈಕು, ಬ್ಲೂಟೂತ್, ಚಾರ್ಜಬಲ್ ಇದೆ.
ಬ್ಲೂಟೂತ್ದು ತುಂಬ ಚೆನ್ನಾಗಿದೆ ನೋಡಿ, ಕ್ವಾಲಿಟಿ ಅಂತೂ ಸಖತ್ತಾಗಿದೆ.
ಚಾರ್ಜಬಲ್ ಇದೆ.
ಚಾರ್ಜಬಲ್ಲು.
ಹೌದು ಮೇಡಮ್, ವಿತ್ ಚಾರ್ಜಬಲ್.
ಓಕೆ, ವಿತ್ ಚಾರ್ಜಬಲ್ಲು ಚೆನ್ನಾಗಿದೆ. ವಿತ್ ಮೈಕು ಕೂಡ ಬರುತ್ತೆ. ಮೈಕ್ ತೋರಿಸಿ ಸರ್.
ಒಂದು ಮೈಕ್ ಬರ್ತವೆ.
ಒಂದು ಮೈಕು,
ಇದರಲ್ಲಿ ಟೂ ಪೀಸಸ್ ಮೈಕ್ ಬೇಕಂದ್ರೆ ಟೂ ಪೀಸಸ್ ಮೈಕ್ ಸಿಗ್ತಾವೆ.
ಟೂ ಪೀಸಸ್ ಮೈಕು.
ಹೌದು ಮೇಡಮ್, ಅದರದ್ದು ರೇಟ್ ಬೇರೆ ಇರ್ತಾವೆ.
ಓಕೆ, ಹ್ಞೂ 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 ಓಕೆ, ಇದು two fifty, two seventy rupees.
Two seventy. Yes ma'am, ಸಿಗ್ತವೆ.
Okay, Barbie dolls.
ಹೌದು, ಟ್ವೆಂಟಿ ಫೈವ್ ರುಪೀಸ್ನಲ್ಲಿ ಸ್ಟಾರ್ಟ್ ಇದೆ.
ಓಕೆ, ಚಿಕ್ಕದು ಟ್ವೆಂಟಿ ಫೈವ್ ರುಪೀಸಿಂದ ಶುರು ಆಗುತ್ತೆ.
ಚಿಕ್ಕದು ಬಾರ್ಬಿ ಒಳ್ಳೆ.
ಅಪ್ ಟು ಯಾವ ಪ್ರೈಸ್ವರೆಗೂ ಇರುತ್ತೆ ಸರ್?
ಹಾಂ, ಟೋಟಲ್ ಸೆವೆನ್ ಫಿಫ್ಟಿ ತನಕ ಇರ್ತವೆ.
ಸೆವೆನ್ ಫಿಫ್ಟಿ, ಏಳ್ನೂರ ಐವತ್ತರೆಗೂ ಸಿಗುತ್ತಂತೆ ನೋಡಿ. ದೊಡ್ಡ ದೊಡ್ಡ ಬಾರ್ಬೀಸು ಚೆನ್ನಾಗಿದೆ.
ಏಳ್ನೂರ ಐವತ್ತು ತನಕ. Wood bat, Vicky ball, pressure ball.
Okay, ಹ್ಞೂ ಬ್ಯಾಟ್ ಐಟಮ್ ನೋಡಿ.
ಹಾಂ,
ಇದರಲ್ಲೂ ಬೇರೆ ಬೇರೆ ಪ್ರೈಸಸ್ ಇರೋದು, ಕ್ವಾಲಿಟಿ ಇರೋದು ಸಿಗುತ್ತಾ?
ಬ್ಯಾಟ್ ಐಟಮ್ ಬೇರೆ ಬೇರೆ ಸಿಗ್ತಾವಲ್ಲ. ಪ್ಲಾಸ್ಟಿಕ್ ಬೇಕಂದ್ರೆ ಪ್ಲಾಸ್ಟಿಕ್ ಸಿಗ್ತಾವೆ, ವುಡ್ದು ಬೇಕಂದ್ರೆ ವುಡ್ದು ಸಿಗ್ತಾವೆ.
ಓಕೆ, ವುಡ್ದು ಸಿಗುತ್ತೆ.
ಸ್ಕೇಟಿಂಗ್ ಶೂ ಸಿಗ್ತಾವೆ.
ಹ್ಞೂ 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 ಸ್ಕೇಟಿಂಗ್ ಶೂ ತೋರಿಸ್ತೀರಾ ಸರ್ ಒಂದು?
ಸ್ಕೇಟಿಂಗ್, ಹಾಂ, ಇದು ಸ್ಕೇಟಿಂಗ್ ಸ್ಕೇಟಿಂಗ್ ಶೂಸ್ ಇದೆ.
ಸ್ಕೇಟಿಂಗ್ ಶೂಸ್ ನೋಡಿ, ಈ ಥರ ಪ್ಯಾಕಿಂಗ್ ಬರುತ್ತೆ. ಓಕೆ,
ಹಾಂ, ಇದರಲ್ಲಿ ಮೂರು ನಾಲ್ಕು ವೆರೈಟಿ ಸಿಗ್ತವೆ.
ಮೂರ್ನಾಲ್ಕು ವೆರೈಟಿ.
ಹಾಂ, ಇದೇ ತೌಸಂಡ್ ರುಪೀಸ್ದು ಇದೆ.
ಓಕೆ, ತೌಸಂಡ್ ರುಪೀಸ್ದು ಇದೆಯಾ? ಕಡಿಮೆ ಪ್ರೈಸ್ ಅಂದರೆ ಸ್ಟಾರ್ಟಿಂಗ್ ಫೈವ್ ಫಿಫ್ಟಿ ಸಿಗುತ್ತೆ.
ಹೌದು, ಇದು ಕಡಿಮೆ ಪ್ರೈಸ್ ಫೈವ್ ಫಿಫ್ಟಿ ಬರ್ತವೆ ಮೇಡಮ್. ಸ್ಟಾರ್ಟ್ ಸ್ಟಾರ್ಟಿಂಗ್ five fifty.
ಅಂದರೆ ಅದು ಸೈಜ್ ಇದಕ್ಕಿಂತ ಚಿಕ್ಕದು ಬರುತ್ತಾ ಏನು ಸರ್ ಅದು?
ಸೈಜ್ ಒಂದೇ ಬರುತ್ತೆ, ಕ್ವಾಲಿಟಿನಲ್ಲಿ ಡಿಫ್ರೆನ್ಸ್ ಇರ್ತವೆ.
ಕ್ವಾಲಿಟಿ ಬೇರೆ. ಓಕೆ ಓಕೆ ನೋಡಿ ಈ ಥರ ಬರುತ್ತೆ ಸ್ಕೇಟಿಂಗ್ದು, ಚೆನ್ನಾಗಿದೆ.
ಕ್ವಾಲಿಟಿನಲ್ಲಿ ಡಿಫ್ರೆನ್ಸ್ ಇರ್ತವೆ. ಹಾಂ, ಇದಕ್ಕಿಂತ ಒಳ್ಳೆ ರೇಟ್ ಬೇಕಂದ್ರೆ ಥರ್ಟಿ ತೌಸಂಡ್ ತನಕ ಸಿಗ್ತವೆ.
ತರ್ಟಿ ತೌಸಂಡ್ ಒಳ್ಳೆ ಕ್ವಾಲಿಟಿ ಇರೋದು.
Thirty thousand.
Three thousand.
Yes ma'am,
Okay, three ತೌಸಂಡ್ವರೆಗೂ ಸಿಗುತ್ತೆ ಒಳ್ಳೆ ಕ್ವಾಲಿಟಿ ಇರೋದು. ಸ್ಟಾರ್ಟಿಂಗ್ ಫೈವ್ ಫಿಫ್ಟಿಯಿಂದ ಶುರುವಾಗುತ್ತೆ.
five fifty start ಆಗ್ತವೆ.
okay, ಹ್ಞೂ sixty five ನೋಡಿ, ಇದೆಲ್ಲ ಸಿಕ್ಸ್ಟಿ ಫೈವ್ rupees ಅಂತೆ.
Sixty five rupees, seventy five rupees, eighty five rupees, ಹಾಂ, ಸೆವೆನ್ ಹಂಡ್ರೆಡ್ ತನಕ ಸಿಗ್ತಾವೆ ಮೇಡಮ್.
ಓಕೆ ಓಕೆ, ಅದರಲ್ಲೂ ಬೇರೆ ಬೇರೆ ನೋಡಿ ಬಾರ್ಬಿ ಸೆಟ್ಸ್ ಸಿಗುತ್ತೆ.
ಹಾಂ, ಬೇರೆ ಬೇರೆ
ಈ ಥರ ಶೂಸು, ಅದರ ಸೆಟ್ಸ್ ಕೂಡ ಸಿಗುತ್ತೆ ನೋಡಿ, ಬಟ್ಟೆ ಜೊತೆಗೆ ಸಿಗುತ್ತೆ.
ಈ ಥರ.
ಚೆನ್ನಾಗಿದೆ. ಸ್ವಲ್ಪ ಸೈಜ್ ದೊಡ್ಡದಿದು.
ಹಾಂ, ಸೈಜ್ ದೊಡ್ಡದಿದೆ.
ಓಕೆ, ಸ್ಟಾರ್ಟಿಂಗ್ ಸಿಕ್ಸ್ಟಿ ಫೈವ್ ರುಪೀಸಿಂದ ಸಿಗುತ್ತೆ.
ಸಿಕ್ಸ್ಟಿ ಫೈವ್ ರುಪೀಸ್ ಈ ಕಡೆ.
ಓಕೆ,
ಏ ಈ ಥರ ಲಾಯಿನ್ಸ್ಗಳು, ಇದರಲ್ಲಿ ಟೈಗರ್, ಡಿಯರ್, ಲಾಯಿನ್ಸ್ ಎಲ್ಲ ಪೂರ್ತಿ ಸಿಗ್ತವೆ.
ಹ್ಞೂ ಹ್ಞೂ ಎಲ್ಲ ಸಿಗುತ್ತೆ. ಲಯನ್ಸಲ್ಲೂ ಅಲ್ಲ, ಸಾರಿ, ಅನಿಮಲ್ಸಲ್ಲಿ ತುಂಬ ವೆರೈಟಿ ಸಿಗುತ್ತೆ ನಿಮಗೆ. ಸೊ ಸ್ಮಾಲು, ಬಿಗ್ಗು ಎಲ್ಲ ಸಿಗುತ್ತೆ. ಬೇರೆ ಬೇರೆ ಅನಿಮಲ್ಸ್ ಕೂಡ ಸಿಗುತ್ತೆ ನಿಮಗೆ ನೋಡಿ.
ಹ್ಞೂ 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 ಚೆನ್ನಾಗಿದೆ.
ವೇಟ್ ಕನ್ನಿದೆ.
ಇದೆಲ್ಲ ಸ್ಟಾರ್ಟಿಂಗ್ ಏನು ಪ್ರೈಸು ಸರ್?
ಅದರಲ್ಲಿ ಸ್ಟಾರ್ಟಿಂಗ್ ಫಿಫ್ಟಿ ಫೈವ್ ರುಪೀಸ್ನ ಸ್ಟಾರ್ಟ್ ಇದೆ ಮೇಡಮ್.
ಫಿಫ್ಟಿ ಫೈವ್. ಇದು
ಹಾಂ, ಇದೆ one forty.
One forty.
Yes ma'am.
Okay, ಇದು ಒನ್ ಫಾರ್ಟಿ. ಸೊ ಲಯನ್ಸ್ ತೋರಿಸೋದಲ್ಲ, ಸೊ ಅದರಲ್ಲಿ ನಿಮಗೆ ಸ್ಟಾರ್ಟಿಂಗ್ fif
ಲೋನಲ್ಲಿ ಸ್ಟಾರ್ಟ್ ಲೋನಲ್ಲಿ ಸ್ಟಾರ್ಟ್ ಹಾಂ ಫಿಫ್ಟಿ ಫೈವ್ ರುಪೀಸ್ನ ಸ್ಟಾರ್ಟ್ ಇದೆ.
fifty five rupees. Okay, ಅನಿಮಲ್ಸಲ್ಲಿ.
ಹಾಂ, ಲೋಕಲ್. ಹೌದು.
ಓಕೆ, ನೋಡಿ, ಇದೆಲ್ಲ ತುಂಬ ವೆರೈಟೀಸ್ ಇದೆ. ಸೊ ಸ್ಯಾಂಪಲ್ಗೆ ನಾವು ಸಿಂಗ್ ಸಿಂಗಲ್ ತೋರಿಸ್ತಾ ಇದ್ದೀವಿ.
ಬಿಸ್ನೆಸ್, ಲೂಡೋ, ಹೌಜಿ.
ಓಕೆ.
ಗೇಮ್ಸ್.
ಓಕೆ, ನೋಡಿ, ಚೆಸ್ ಐಟಮ್ಸು.
ಸಸ್ಸು, ಹಾಂ, chess, ludo, business, seven in one, seven in prices madam sixty ರುಪೀಸ್ನ start ಇದೆ.
so ಗೇಮ್ಸಿಗೆಲ್ಲ chess, ludo, ಈ ಥರ ಬೇರೆ ಬೇರೆ. Prices sir? ಸಿಕ್ಸ್ಟಿ ರುಪೀಸಿಂದ.
ಹಾಂ, ಒಳ್ಳೆ ಕ್ವಾಲಿಟಿ.
ಓಕೆ.
ಮ್ಯಾಗ್ನೆಟಿಕ್ ಚೆಸ್.
ಹಾಂ,
ಹ್ಞೂ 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 ನೋಡಿ, ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂತೂ ಸಖತ್ತಾಗಿದೆ, ಹೇಳೋ ಹಾಗೆ ಇಲ್ಲ.
ಫೋರ್ಟಿ ಏಟ್.
ಹ್ಞೂ ಓಕೆ.
ಐಟಮ್ ಎಲ್ಲ ಡಿಫ್ರೆನ್ಸ್ ಇರ್ತವೆ.
ಹ್ಞೂ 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 ಅದೇನು ಗೇಮ್ ಸರ್ ಅದು?
ಹಾಂ,
ಇದು ಬೋರ್ಡ್ ಗೇಮ್ ಇದು
ಬೋರ್ಡ್ ಗೇಮಾ?
ಬೋರ್ಡ್ ಗೇಮ್ಸ್, ಪೂರ್ತಿ ಬೋರ್ಡ್ ಗೇಮ್ಸ್, board games.
ಎಲ್ಲ ಬೋರ್ಡ್ ಗೇಮ್ಸು. ನೋಡಿ, ಇಲ್ಲೆಲ್ಲ ತುಂಬ ವೆರೈಟೀಸ್ ಇದೆ. ಸೊ ಯಾವ್ದು ಬೇಕಾದ್ರೂ ತೊಗೋಬೋದು. ಸ್ಟಾರ್ಟಿಂಗ್ ಸಿಕ್ಸ್ಟಿ ಫೈವಿಂದ ಶುರುವಾಗತ್ತಂತೆ.
ಕಿಚನ್ ಸೆಟ್ನಲ್ಲಿ ಪೂರ್ತಿ ವೆರೈಟಿ ಇದೆ.
ಕಿಚನ್ ಸೆಟ್ಸ್ ಎಲ್ಲನೂ. Okay.
Kitchen set bus bus kitchen set ಪೂರ್ತಿ ವೆರೈಟಿ ಸಿಗ್ತವೆ.
ಓಕೆ.
ಹಾಂ, ಫಿಫ್ಟಿ ರುಪೀಸ್ನ ಸ್ಟಾರ್ಟ್ ಇದೆ ಕಿಚನ್ ಸೆಟು.
ಐವತ್ತು ರೂಪಾಯಿಂದ ಸ್ಟಾರ್ಟಿಂಗ್ ಫಿಫ್ಟಿ ರುಪೀಸಿಂದ ಶುರುವಾಗತ್ತಂತೆ ನೋಡಿ.
ಹಾಂ, ಐವತ್ತು ರೂಪಾಯಿಂದ ಸ್ಟಾರ್ಟ್ ಇದೆ. ಐವತ್ತು ರೂಪಾಯಿಂದ ಸ್ಟಾರ್ಟ್ ಇದೆ.
ಹಾಂ, ಐವತ್ತು ರೂಪಾಯಿದು ಯಾವುದು ಸರ್?
ನೋಡಿ ಈ ಥರ.
ಐವತ್ತು ರೂಪಾಯಿ ಗ್ಲಾಸ್ ಕಿಚನ್ ಸೆಟ್ ಬಟರ್ ಕಡ್ಡಿ ಹೋಗುತ್ತೆ. ಬೇ ಮೀನ್ ವೇಟ್ ಕರ್ನೆ ಮೇಡಮ್. ಫಾರ್ಟಿ ಫಿಫ್ಟಿ ರುಪೀಸ್ನ ಸ್ಟಾರ್ಟ್ ಇದೆ.
ಓಕೆ, ಇದು ಫಿಫ್ಟಿ ರುಪೀಸ್.
ಫಿಫ್ಟಿ ರುಪೀಸ್.
ಓಕೆ, ಹೊರಗಡೆ ಇದು ಹಂಡ್ರೆಡ್ ಡಿಫ್ರೆನ್ಸ್ ಇದು.
ಹೌದು.
ಇಲ್ಲಿ ಫಿಫ್ಟಿ ರುಪೀಸ್ ಇವರಲ್ಲಿ ನಿಮಗೆ. ಓಕೆ, ನೋಡಿ, ಫಿಫ್ಟಿ ರುಪೀಸಲ್ಲಿ ಬೇರೆ ಬೇರೆ ಸಿಗುತ್ತೆ. ಚೆನ್ನಾಗಿದೆ.
ಹ್ಞೂ,
ವಿತ್ ನೋಟ್ ಕೂಡ ಇದೆ ನಿಮಗೆ. <laughs> ಫೈವ್ ಹಂಡ್ರೆಡ್ ನೀವು ಡೂಪ್ಲಿಕೇಟ್ ನೋಟ್ ಕೂಡ ಇದೆ.
ತೌಸಂಡ್ ಫೈವ್ ಹಂಡ್ರೆಡ್ ತನಕ ಸಿಗ್ತಾವೆ ಮೇಡಮ್. ಒಂದು ಸಾವಿರದ ಐನೂರು ರೂಪಾಯಿ.
ಸಾವಿರದ ಐನೂರು, ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ವರೆಗೂ ಸಿಗುತ್ತೆ.
ಹಾಂ, ಸಾವಿರದ ಐನೂರು ರೂಪಾಯಿ ತನಕ ಕಿಚನ್ ಸೆಟ್ ಇದೆ ಮೇಡಮ್.
ಅಪ್ ಟು ಸ್ಟೀಲ್ ಐಟಮ್ ಕೂಡ ಸಿಗುತ್ತೆ.
ಹೌದು.
ಕಿಚನ್ ಐಟಮ್ಸಲ್ಲಿ ಪ್ಲಾಸ್ಟಿಕ್ಕು ಕೂಡ ಸಿಗುತ್ತೆ. ಓಕೆ.
ಪ್ಲಾಸ್ಟಿಕ್, ಸ್ಟೀಲು, ಒಳ್ಳೆ ಕ್ವಾಲಿಟಿ ಸಿಗುತ್ತೆ ಮೇಡಮ್.
ಹ್ಞೂ ಹ್ಞೂ ಒಳ್ಳೆ ಕ್ವಾಲಿಟಿ ಸಾವಿರದ ಐನೂರು ರೂಪಾಯಿವರೆಗೂ ಸಿಗುತ್ತೆ. ಓಕೆ.
ಬ್ಲಾಕ್ ಸೆಟ್ನಲ್ಲಿ madam A to Z variety ಇದೆ.
ಹ್ಞೂ ಹ್ಞೂ ನೋಡಿ, ಇದು ಕೂಡ ಹೌಸ್ ಐಟಮು. ಸೊ
ವೆರೈಟಿ ಇದೆ.
ಹಾಂ, ಬ್ಲಾಕ್ಸಲ್ಲಿ ಎ ಟು ಝಡ್ ಇದೆ ಅಂತೆ ನೋಡಿ.
ಹಾಂ, ಹೌದು. ತರ್ಟಿ ರುಪೀಸ್ನ ಸ್ಟಾರ್ಟ್ ಇದೆ.
ಇದರಲ್ಲಿ ಚಿಕ್ಕದು ಸಿಗುತ್ತೆ.
ಹಾಂ, ತರ್ಟಿ ರುಪೀಸ್ನ ಸ್ಟಾರ್ಟ್ ಇದೆ.
ತರ್ಟಿ ರುಪೀಸ್, ಮೂವತ್ತು ರೂಪಾಯಿಂದ ಸಿಗುತ್ತಂತೆ ನೋಡಿ.
ಹಾಂ, ಮೂವತ್ತು ರೂಪಾಯಿಂದ ಸ್ಟಾರ್ಟ್ ಇದೆ.
ಓಕೆ, ಚೆನ್ನಾಗಿದೆ ಸರ್. ಸ್ಟಾರ್ಟಿಂಗ್ ಬರೀ ಮೂವತ್ತು ರೂಪಾಯಿ ಆರಾಮಾಗಿ ಕೊಡ್ಬೋದು.
ಸೆವೆನ್ ಫಿಫ್ಟಿ ತನಕ ಇದೆ.
ಸೆವೆನ್ ಫಿಫ್ಟಿವರೆಗೂ.
Yes madam.
Okay, up to seven ಫಿಫ್ಟಿವರೆಗೂ ಸಿಗುತ್ತೆ. ಓಕೆ, ಹೌಸ್ ನೋಡಿ, ಇದು ಉಂಡಿನಾ?
ಹಾಂ, ಒಂದು ತೆಗಿಬೇಡಿ.
ಓಕೆ, ಎಷ್ಟು sir starting price?
ಅದೇ madam one twenty rupees
One twenty ರುಪೀಸಿಂದ. Okay,
ಇದೆ ಮೇಡಮ್.
ವಾಟರ್ ಟಬ್ಸ್.
ಹೌದು ಮೇಡಮ್.
ಓಕೆ,
ವಾಟರ್ನಲ್ಲಿ ಐನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಇದೆ.
ಐನೂರೈವತ್ತು ಸ್ಟಾರ್ಟಿಂಗು.
ಹೌದು ಮೇಡಮ್.
ಹ್ಞೂ ನೋಡಿ, ವಾಟರ್ ಟಬ್ಸ್ ಈ ಥರ ಬರುತ್ತೆ. ಮಕ್ಳಿಗೆ ಆಟ ಆಡೋದಕ್ಕೆ ಚೆನ್ನಾಗಿರುತ್ತೆ. ಈ ಥರ ಬರುತ್ತೆ ನೋಡಿ. ಸ್ಟಾರ್ಟಿಂಗ್ ಐನೂರ ಐವತ್ತು ರೂಪಾಯಿಂದ ಶುರುವಾಗುತ್ತೆ.
ವಾಟರ್ ಆ ಗೂಗಲ್ಸ್, ಕ್ಯಾಪು ಎಲ್ಲ ಸಿಗುತ್ತೆ ಮೇಡಮ್.
ಹ್ಞೂ, ಎಲ್ಲ ಸಿಗುತ್ತೆ. ಓಕೆ.
ಈ ಥರ ಜೈಲೋಫೋನು
ಹಾಂ ಹಾಂ ನೋಡಿ, ಎಕ್ಸ್ಲೋ ಫೋನ್ ಚೆನ್ನಾಗಿದೆ.
ಹ್ಞೂ ಹ್ಞೂ
ಸೊ ಇದರಲ್ಲಿ ಚಿಕ್ಕದು ಸಿಗುತ್ತಾ?
ಹಾಂ
ಚಿಕ್ಕದು ಸೈಜ್.
Starting price eighty five.
ಸಿಗ್ದು ಸಿಗ್ತಾವೆ madam. ಈ starting price eighty five rupees ಆಗುತ್ತೆ madam.
Okay, eighty five rupees only. Drone.
ಈ ಥರ ಡ್ರೋನ್
ಹಾಂ ಹಾಂ
ಇದು ಬುಕ್
ಒಂದು ಸಾವಿರ ನೂರು ರೂಪಾಯಿಂದ ಸ್ಟಾರ್ಟ್ ಇದೆ drone.
Starting thousand hundred rupees drone, only thousand hundred rupees.
Thousand hundred rupees. ಹಾಂ, thousand hundred rupees.
Okay,
Five thousand five hundred ತನಕ ಇದೆ.
up to five thousand five ಹಂಡ್ರೆಡ್ವರೆಗೂ ಸಿಗುತ್ತೆ.
Five hundred drones drones planes with camera, with double battery, double with camera.
okay. ಹ್ಞೂ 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 okay Okay, with camera ಬರುತ್ತೆ.
ಹಾಂ,
ಓಕೆ, ಇದೇನು ಸರ್ ಇದು?
ಲರ್ನಿಂಗ್ ಬುಕ್ ಇದೆ ಮೇಡಮ್.
ಲರ್ನಿಂಗ್ ಬುಕ್ಕಾ?
ಓಕೆ, ಸೆಲ್ ಗಾಲೆಲ್ಲ ಲಾವಣ ಇಲ್ಲಿ
ಹ್ಞೂ Battery operator. Okay, learning book.
ಹಾಂ, ಬ್ಯಾಟ್ರಿ ಬ್ಯಾಟ್ರಿ ಹಾಂ, ಅಲ್ಫಾಬೆಟ್ಸ್ ಇದೆ. A Purse A press ಮಾಡಿದ್ರೆ ಅಲ್ಫಾಬೆಟ್ಸ್ ಪೂರ್ತಿ ಹೆಸರು ಹೇಳ್ತವೆ.
Alphabets.
ಹಾಂ, ಎ ಬಿ ಸಿ ಪೂರ್ತಿ ಹೇಳೋದು ಮೇಡಮ್.
Okay, A B C D ಅಂತ ಹೇಳುತ್ತೆ. ಓಕೆ, ಹ್ಞೂ, ಚೆನ್ನಾಗಿದೆ.
ಹ್ಞೂ,
ಇನ್ನೂ ಡಿಫ್ರೆನ್ಸ್ ಇದೆ ಇದರಲ್ಲಿ.
ಪೂರ್ತಿ ಡಿಫ್ರೆನ್ಸ್ ಡಿಫ್ರೆನ್ಸ್ ಅನಿಮಲ್ಸ್ ಇದೆ.
ಅನಿಮಲ್ಸು.
ಹೌದು, ಬೇರೆ ಬೇರೆ ಪಿಕ್ಚರ್ ಇರ್ತವೆ.
ಓಕೆ, ಬೇರೆ ಬೇರೆ ಪಿಕ್ಚರ್ಸ್ ಇರುವಂಥದ್ದೆಲ್ಲ ಸಿಗುತ್ತೆ ನೋಡಿ. ಓಕೆ, ಸ್ಟಾರ್ಟಿಂಗ್ ಪ್ರೈಸು ಸರ್?
ಹ್ಞೂ, ಇದರಲ್ಲಿ madam starting price three fifty ಇದೆ ಮೇಡಮ್.
ತ್ರೀ ಫಿಫ್ಟಿನಾ?
ಹೌದು ಮೇಡಮ್.
ಓಕೆ.
ಇಂಟ್ರೆಸ್ಟ್ ಇದೆ.
ಹ್ಞೂ ಹ್ಞೂ
ಏನಾದರೂ ಪ್ರೆಸ್ ಮಾಡಿದ್ರೆ ರೆಕಾರ್ಡ್ ಆಗ್ತವೆ.
ಓಕೆ ಓಕೆ, ನಾವೇನಾದರೂ ಮಾತಾಡಿದ್ರೆ ರಿಪ್ಲೈ ಮಾಡುತ್ತೆ ಸೇಮ್ ಅದೇ ಥರ.
ಹ್ಯಾಪಿ ಬರ್ಡೇ ಏನಾದರೂ ಸೌಂಡ್ ಕೇಳ್ತಾವೆ. ಹಾಂ, ರಿಪ್ಲೈ ಮಾಡುತ್ತೆ ಮೇಡಮ್ ಅದು.
ಹ್ಞೂ ಹ್ಞೂ ಚೆನ್ನಾಗಿದೆ. ಓಕೆ, ಇದೆಲ್ಲ starting price two hundred only.
Two hundred madam, two hundred
Okay.
madam.
ಹ್ಞೂ ಹ್ಞೂ ಹ್ಞೂ
ಏನಾದರೂ ಪ್ರಾಜೆಕ್ಟ್ ಮಾಡಬೇಕಂದ್ರೆ ಪ್ರಾಜೆಕ್ಟ್ದು ಕ್ಯಾಮ್ರಾ ಯೂಸ್ ಆಗ್ತವೆ.
ಓಕೆ.
ಹಾಂ, ಏನಾದ್ರು ಇದರಲ್ಲಿ ಎಲ್ಲ ಆಪ್ಷನ್ ಇರ್ತವೆ.
ಹ್ಞೂ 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 ಬೇಕಾಗಿರೋ ಆಕ್ಸೆಸರೀಸ್ ಎಲ್ಲ ಇರುತ್ತೆ.
ಕ್ಯಾಟು, ಮೌಸು ಎಲ್ಲ ಪೂರ್ತಿ ಇರ್ತವೆ. ಹಾಂ, ಎಲ್ಲ ಇರ್ತವೆ ಮೇಡಮ್. ಹ್ಞೂ, ಇದ್ರ ಮೇಡಮ್ ಸ್ಟಾರ್ಟಿಂಗ್ ಪ್ರೈಸ್ನ eighty five rupees start ಇದೆ.
ಓಕೆ, ಸ್ಟಾರ್ಟಿಂಗ್ ಪ್ರೈಸು eighty five ರುಪೀಸಿಂದನೂ ಸಿಗುತ್ತೆ.
ಹಾಂ, ತ್ರೀ ಫೋರ್ ವೆರೈಟೀಸ್ ಇದೆ ಇದರಲ್ಲಿ.
ಓಕೆ, ಲಾಸ್ಟ್ ಅಪ್ ಟು ಯಾವ ಪ್ರೈಸ್ವರೆಗೂ ಸಿಗುತ್ತೆ?
Lot to madam five fifty.
Five fifty.
Yes madam.
Okay, pencil pouch. ಹ್ಞೂ ಹ್ಞೂ ಓಕೆ ಓಕೆ, ಪೆನ್ಸಿಲ್ ಪೌಚ್ ನೋಡಿ, ಲೋ ಕ್ವಾಲಿಟಿಯಿಂದ ಹೈ ಕ್ವಾಲಿಟಿವರೆಗೂ ಸಿಗುತ್ತೆ ಸರ್.
ಕ್ವಾಲಿಟಿದು ಲೋ ಕ್ವಾಲಿಟಿ ಯಾವ ರೇಂಜ್ನಲ್ಲಿ ಬೇಕು ಈ ರೇಂಜ್ನಲ್ಲಿ ಈ ಐಟಮ್ ಸಿಗ್ತಾವೆ. ಪೆನ್ಸಿಲ್ ಪೌಚು
ಲೋ ಕ್ವಾಲಿಟಿ ಯಾವ ಪ್ರೈಸು ಸರ್?
ಆ ಲೋ ಕ್ವಾಲಿಟಿನ ಫಾರ್ಟಿ ಫೈವ್ ರುಪೀಸ್ ಬರ್ತವೆ ಮೇಡಮ್. ಪ್ಲಾಸ್ಟಿಕ್ದು ಬರ್ತವೆ.
Forty five rupees. Plastic ಅಲ್ಲ?
ಹಾಂ, ಲಂಚ್ ಬಾಕ್ಸು
ಹ್ಞೂ
ಪ್ಲಸ್ ಆ ಸ್ಟೀಲ್ದು ಲಂಚ್ ಬಾಕ್ಸ್ ಇದೆ. ಹಾಂ ಹಾಂ, ಲೋ ಕ್ವಾಲಿಟಿನ ಫಾರ್ಟಿ ಫೈವ್ ರುಪೀಸ್ನ ಸ್ಟಾರ್ಟ್ ಇದೆ.
ಓಕೆ, ಪ್ಲಾಸ್ಟಿಕ್ ಲಂಚ್ ಬಾಕ್ಸು ಮತ್ತು ಸ್ಟೀಲ್ದು ಕೂಡ ಸಿಗುತ್ತೆ. ಲೋ ಕ್ವಾಲಿಟಿ ಅದು ಕೂಡ ಫಾರ್ಟಿ ಫೈವಿಂದ ಸಿಗುತ್ತೆ.
ಫಾರ್ಟಿ ಫೈವ್ ರುಪೀಸ್ ಸ್ಟಾರ್ಟ್ ಇದೆ.
ಓಕೆ, ಫೈವ್ ಫಿಫ್ಟಿವರೆಗೂ ಸಿಗುತ್ತೆ.
ತನಕ ಇರ್ತವೆ ಫೈವ್ ರುಪೀಸ್. ಹಾಂ ಹಾಂ, ಈ ಥರ ಸೂಟ್ ಗನ್ನಲ್ಲಿ ಸಿಕ್ಸ್ ಸೈಜ್, ದೊಡ್ಡ ಸೈಜ್ ಪೂರ್ತಿ ವೆರೈಟಿ ಸಿಗ್ತಾವೆ ಮೇಡಮ್.
ಶೂಟ್ ಗನ್ನಾ? ಓಕೆ, ಹಾಂ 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 Starting one fifty.
ಒನ್ ಫಿಫ್ಟಿನ ಸ್ಟಾರ್ಟ್ ಇದೆ madam. one Fifty.
Okay,
ಹಾಂ, ಸ್ಟೇಟ್ ಟೇಬಲ್ ಇದೆ ಮೇಡಮ್ ಇದೆ.
study table ಇದಕ್ಕಿಂತ ಚಿಕ್ಕದು ಸಿಗುತ್ತಾ?
ಹಾಂ, ಮೂರು ನಾಲ್ಕು ವೆರೈಟಿ ಇದೆ ಇದರಲ್ಲಿ. ಹಾಂ, ಇದಕ್ಕಿಂತ ಸಿಗ್ದು ಸಿಗ್ತಾವೆ ಮೇಡಮ್.
ಓಕೆ, ಚೆನ್ನಾಗಿದೆ.
ಇದೇ ಚೆನ್ನಾಗಿರೋದು ಮೇಡಮ್, ಕ್ವಾಲಿಟಿ ಒಳ್ಳೆ ಕ್ವಾಲಿಟಿ.
ಇದು ಒಳ್ಳೆ ಕ್ವಾಲಿಟಿ ಇರೋದು. ಓಕೆ,
ಹಾಂ, ಇದಕ್ಕಿಂತ ಕಮ್ಮಿ ರೇಟ್ದು ಬರ್ತಾವೆ low quality.
Low quality ಸ್ಟಾರ್ಟಿಂಗು ಯಾವ ಪ್ರೈಸ್ ಅದು?
ಹಾಂ, ಆ ಸ್ಟಾರ್ಟಿಂಗ್ನ ಒನ್ ಫಿಫ್ಟಿ ರುಪೀಸ್ ಸ್ಟಾರ್ಟ್ ಇದೆ.
ಅದು ನೂರೈವತ್ತರಿಂದ ಸಿಗುತ್ತೆ.
ನೂರು ರೂಪಾಯಿ ಸ್ಟಾರ್ಟ್ ಇದೆ, ನೂರ ಐವತ್ತು ರೂಪಾಯಿ ಸ್ಟಾರ್ಟ್ ಇದೆ.
ಓಕೆ, ಇದು ಇದು ಎಷ್ಟು sir?
Three twenty rupees ಆಗ್ತಾವೆ madam.
Three twenty rupees.
Yes madam.
Okay sir, ಚೆನ್ನಾಗಿದೆ ಕ್ವಾಲಿಟಿ.
ಮೇಡಮ್ ಹಾಂ, ಮ್ಯೂಸಿಕಲ್ ಪಿಯಾನೋ ಇದೆ.
ಮ್ಯೂಸಿಕಲ್ ಪಿಯಾನೋ. ಹ್ಞೂ ಹ್ಞೂ ಓಕೆ, ಸ್ಟಾರ್ಟಿಂಗ್ ಫೈವ್ ಫಿಫ್ಟಿ.
ಫೈವ್ ಫಿಫ್ಟಿನ ಸ್ಟಾರ್ಟ್ ಇದೆ. ಹಾಂ, ಒಳ್ಳೆ ಕ್ವಾಲಿಟಿ.
ಹಾಂ ಹಾಂ
ಇದಕ್ಕಿಂತ ಲೋ ಕ್ವಾಲಿಟಿನ ಸಿಕ್ಸ್ಟಿ ಫೈವ್ ರುಪೀಸ್ ಇದೆ. But six size six size low quality.
Starting sixty five ಸಿಗುತ್ತೆ. ಚಿಕ್ಕ size. Okay okay, remote car.
ಹಾಂ, ಇದೇ ಒಳ್ಳೆ ಕ್ವಾಲಿಟಿ ಇದೆ ಮೇಡಮ್. ಹೌದು, ಈ ರಿಮೋಟ್ಸ್ ಕಾರ್ನ ಸಿಕ್ಸ್ಟಿ ರುಪೀಸ್ನ ಸ್ಟಾರ್ಟ್ ಇದೆ.
ಓಕೆ, sixty rupees remote car ಅಂತೆ ನೋಡಿ.
ಸೀಟ್ನಲ್ಲಿ ಬರ್ತವೆ. ಸಿಕ್ಸ್ಟಿ ರುಪೀಸ್ನ ಸೀಟ್ನಲ್ಲಿ ಬರ್ತವೆ.
ಹಾಂ ಹಾಂ ಇದು ಒಳ್ಳೆ ಕ್ವಾಲಿಟಿ.
ಇದೇ ಒಳ್ಳೆ ಕ್ವಾಲಿಟಿ, ನಾರ್ಮಲ್ ಕ್ವಾಲಿಟಿ.
ಓಕೆ, ನೂರೈವತ್ತು ರೂಪಾಯಿ.
ನೂರ ಐವತ್ತು ರೂಪಾಯಿ ಒಂದು ಪೀಸು, ನೂರ ಐವತ್ತು ರೂಪಾಯಿ ಒಂದು ಪೀಸ್, ಒಳ್ಳೆ ನೂರ ಐವತ್ತು ರೂಪಾಯಿ ಒಂದು ಪೀಸು.
ಒಳ್ಳೆ ಕ್ವಾಲಿಟಿನೇ ನೂರೈವತ್ತು ರೂಪಾಯಿ ಅಷ್ಟೇನಾ? ಓಕೆ,
ಈ ಥರ ಬೇಕಾ seventy five rupees piece. ಹಾಂ, ಇದೇ ಕೂಡ Remote car, ರಿಮೋಟ್ ಕಾರೇ.
seventy five rupees per piece. Okay, ಇದು ರಿಮೋಟ್ ಕಾರು. ಓಕೆ, ಬರೀ ಎಪ್ಪತ್ತೈದು ಅಂತೆ ನೋಡಿ ಅದು.
ಹ್ಞೂ ಹಾಂ, ಇದೇ ಎಪ್ಪತ್ತೈದು ರೂಪಾಯಿ ಬರೀ. ಇದಕ್ಕಿಂತ ಕಮ್ಮಿ ಇದ್ರೆ
ಓಕೆ,
ಹಾಂ, ಇದ್ರ ಕೊಡ್ತಾ.
ಹಾಂ, ಇದು ಓನ್ಲಿ ಸಿಕ್ಸ್ಟಿ ಫೈವ್ ರುಪೀಸ್.
ಇದು ಕೂಡ ಇದು ಬರೀ ಅರವತ್ತೈದು.
ಹಾಂ, ಬರೀ ಅರವತ್ತೈದು.
ಇದು ರಿಮೋಟ್ ಕಾರ್ ಅಂತೆ ನೋಡಿ, ಬರೀ ಅರವತ್ತೈದು ರೂಪಾಯಿ ಅಂತೆ.
ಹಾಂ, ಅರವತ್ತೈದು,
ಸೊ ಹೊರಗಡೆ ಎಲ್ಲ ನಿಮಗೆ ರಿಮೋಟ್ ಕಾರ್ ಅಂದರೆ ಒಂದು ಹಂಡ್ರೆಡ್ ಮೇಲೆ ಇರುತ್ತೆ ಫ್ರೆಂಡ್ಸ್ ಇಲ್ಲೆಲ್ಲ.
ಅರವತ್ತೈದು, ಎಪ್ಪತ್ತೈದು.
ಎಪ್ಪತ್ತೈದು.
ಹಾಂ, ಅರವತ್ತೈದು ರೂಪಾಯಿಂದ ಸ್ಟಾರ್ಟ್ ಇದೆ.
ಓಕೆ, ಸ್ಟಾರ್ಟಿಂಗ್ ಅರವತ್ತೈದು,
ಹಾಂ, ಟೂ ತೌಸಂಡ್ ತನಕ ಇರುತ್ತೆ ಮೇಡಮ್ ರಿಮೋಟ್ ಕಾರು.
ಎರಡು ಸಾವಿರ ಟೂ ತೌಸಂಡ್ವರೆಗೂ ಸಿಗುತ್ತೆ.
ಹಾಂ
ಓಕೆ, ಹ್ಞೂ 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 Starting seventy five.
ಸರ್, ಎವೆಂಜರ್ನ ಸೆವೆಂಟಿ ಫೈವ್ ರುಪೀಸ್ನ ಸ್ಟಾರ್ಟ್ ಇದೆ. Seventy five rupees start.
Okay, ಹ್ಞೂ ಹತ್ತು ವೆರೈಟಿ ಇದೆ ನೋಡಿ ಇದರಲ್ಲಿ.
ಪೂರ ಹತ್ತು ವೆರೈಟಿ ಇರುತ್ತೆ
ಇದೆಲ್ಲ ಚಿಕ್ಕದು ಸಿಗುತ್ತಾ?
ಹಾಂ, ಸಿಗ್ದು ಸಿಗ್ತವೆ.
ಓಕೆ.
ಹ್ಞೂ ಸೆವೆಂಟಿ ಫೈವ್ ಏಯ್ಟಿ ಫೈವ್ ರುಪೀಸ್ನ ಸ್ಟಾರ್ಟ್ ಇದೆ.
ಇದು ಕೂಡ seventy five eighty five
Seventy five eighty five. ಈ ಥರ ಟ್ರೆಂಡ್ಸ್ ಟ್ರೆಂಡ್ಸ್ನಲ್ಲಿ ತೌಸಂಡ್ ಫೈವ್ ಹಂಡ್ರೆಡ್ ತನಕ ಇರ್ತಾವೆ ಮೇಡಮ್.
thousand five ಹಂಡ್ರೆಡ್ವರೆಗೂ ಟ್ರೈನ್ಸು.
ಹಾಂ ಹಾಂ ಇದು ಬರೀ eighty five rupees piece, eighty five rupees.
ಓ, ಇದು ಬರೀ ಏಯ್ಟಿ ಫೈವ್ ಅಂತೆ ನೋಡಿ.
Battery operator, battery operator.
Battery ಆಪ್ರೇಟರಾ? Okay, ಚೆನ್ನಾಗಿದೆ.
ಹ್ಞೂ ಅದು
ಹೆಲಿಕಾಪ್ಟರು,
ಹಾಂ ಈ ಥರ ಸೆನ್ಸರ್ ಹೆಲಿಕಾಪ್ಟರ್ ಇದೆ. ಹಾಂ, ಸೆನ್ಸರ್ ಲೈನ್ ಮೇಲೆ ಹೋಗ್ತವೆ, ಸೆನ್ಸರ್ನಲ್ಲಿ ಕಂಟ್ರೋಲ್ ಮಾಡಬೇಕು.
ಸೆನ್ಸರ್ ಹೆಲಿಕಾಪ್ಟರ್.
ರಿಮೋಟ್ ಜೊತೆ ಬರ್ತವೆ.
ಓಕೆ. ಹ್ಞೂ ಹ್ಞೂ ಓಕೆ, two twenty rupees.
ಸೆನ್ಸರ್ ಬರಲ್ಲ, ರಿಮೋಟ್ ಯೂಸ್ ಮಾಡ್ಬೋದು. ಬರೀ two twenty rupees piece. ಹಾಂ,
Okay.
J C B.
ಈ ಥರ ರಿಮೋಟ್ ಜೆ ಸಿ ಬಿ ಇರ್ತವೆ.
J C B ಇದು ಕೂಡ ರಿಮೋಟಾ?
ಹಾಂ ಹಾಂ ಇದೆ ರಿಮೋಟ್ ಜೆ ಸಿ ಬಿ. ಹಾಂ, ಮೂರು ಸೆಲ್ ಬರ್ತವೆ.
ಓ, ರಿಮೋಟ್ ಜೆ ಸಿ ಬಿ ಇದು. ಹಾಂ, okay
ಹಾಂ, remote J C B with wire. ಇದರಲ್ಲಿ ವಿದೌಟ್ ವೈರ್ ವೈರ್ಲೆಸ್ ಬೇಕಂದ್ರೆ ವೈರ್ಲೆಸ್ ಸಿಗ್ತವೆ.
ಓಕೆ, ಚೆನ್ನಾಗಿದೆ.
ಇದರಲ್ಲಿ ಹತ್ತು ವೆರೈಟಿ ಇದೆ ಜೆ ಸಿ ಬಿನಲ್ಲಿ.
ಹ್ಞೂ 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 ಹ್ಞೂ
ಇರ್ತವೆ. ಹಾಂ, ಡಾಟ್ ಡಾಟ್ ಗೇಮ್ಸ್ ಇರ್ತವೆ. ಅದು ಒಳ್ಳೆ ಕ್ವಾಲಿಟಿ ಇದೆ.
ಡಾಟ್ ಕಮ್ಸ್. ಓಕೆ, ಒಳ್ಳೆ ಕ್ವಾಲಿಟಿ.
ಇದರಲ್ಲಿ ಒಳ್ಳೆ ಕ್ವಾಲಿಟಿ ಬರೋದು. ಹಾಂ, five fifty five fifty.
Five fifty starting range five ಫಿಫ್ಟಿನಾ? Okay.
ಹಾಂ, ಇದರಲ್ಲಿ ಒಂದು ಒಂದು ರೋಲಿಂಗ್ ಟೋನ್ ಒಬ್ರು ಬನ್ನಿ ಕೂಡ ರೋಲಿಂಗ್ ಟೋನ್ ರೋಲಿಂಗ್ ವಾಲ ಡಾಟ್ ಗೇಮ್.
ಹ್ಞೂ ಚೆನ್ನಾಗಿದೆ, ವೆಯ್ಟ್ ಇದೆ, ಚೆನ್ನಾಗಿದೆ. ಓನ್ಲಿ ಸ್ಟಾರ್ಟಿಂಗ್ ಫೈವ್ ಫಿಫ್ಟಿ ರುಪೀಸಿಂದ ಶುರುವಾಗುತ್ತೆ. ಸ A to Z ವಾಲಿಬಾಲ್ಸ್ದು
ಹಾಂ, ವಾಲಿಬಾಲ್ನಲ್ಲಿ A to Z low quality. ಹಾಂ, ಇದೇ ಹಂಡ್ರೆಡ್ ರುಪೀಸ್ನ ಸ್ಟಾರ್ಟ್ ಇದೆ madam, hundred ರುಪೀಸ್ನ.
starting hundred rupees. ಇದು ಒಳ್ಳೆ ಕ್ವಾಲಿಟಿನಾ?
ಇದು ನಾರ್ಮಲ್ ಕ್ವಾಲಿಟಿ. ಹಾಂ, ಒಳ್ಳೆ ಕ್ವಾಲಿಟಿ ಬೇಕನ್ನ six hundred six seventy ಇಂಥವು ಸಿಗ್ತಾವೆ ಮೇಡಮ್.
Normal quality. Okay, six hundred. ಇದು ಕೂಡ ಚೆನ್ನಾಗಿದೆ ಸರ್, ಹಂಡ್ರೆಡ್ ರುಪೀಸು ಆರಾಮಾಗಿ ಬರ್ತಿದೆ, ಚೆನ್ನಾಗಿದೆ.
ಹಾಂ,
Dot magnetic
dot ಗೇಮ್ನಲ್ಲಿ ಹತ್ತು ವೆರೈಟಿ ಇದೆ ಮೇಡಮ್.
ಹತ್ತು ವೆರೈಟಿ ಡಾಟ್ ಗನ್ನಲ್ಲಿ.
ಹೌದು, ಡಾಟ್ ಗೇಮ್ನಲ್ಲಿ ಹತ್ತು ವೆರೈಟಿ ಇದೆ. ಕಮ್ಮಿದು, ಜಾಸ್ತಿದು, ಒಳ್ಳೆ ಕ್ವಾಲಿಟಿ, ಕಮ್ಮಿ ರೇಂಜು.
ಹ್ಞೂ ಸೊ ನೋಡಿ, ಆವಾಗಲೇ ಇದು ತೋರಿಸಿದ್ವಿ.
ಹೌದು,
ಇದು ಕೊಡಿ. ಇದೆಷ್ಟು ಸರ್ ಇದು?
ಅವರದು.
three fifty.
ಹಾಂ, three fifty madam.
Three ಫಿಫ್ಟಿನಾ?
Three fifty, five fifty, seven fifty, nine fifty.
ಹ್ಞೂ So ನೋಡಿ, ಈ ಥರ ಚೆನ್ನಾಗಿದೆ, ಚಾರ್ಟ್ ಟೈಪ್ ಇದೆ, ಚೆನ್ನಾಗಿದೆ.
ಬೇರೆ ಬೇರೆ
ಈ ಥರ ಮೇಡಮ್ ಕ್ಯಾರಮ್ ಬೋರ್ಡ್ ಸಿಗ್ತವೆ.
Okay, ಹತ್ತು ವೆರೈಟಿ ಕ್ಯಾರಮ್ ಬೋರ್ಡಲ್ಲಿ ಹತ್ತು ವೆರೈಟಿ ಇದೆಯಂತೆ.
A to Z variety ಸಿಗ್ತಾವೆ. ಹತ್ತು ವೆರೈಟಿ ಇದೆ ಇದರಲ್ಲಿ. ಹೌದು ಮೇಡಮ್. ಟೂ ಟ್ವೆಂಟಿಯಿಂದ ಸ್ಟಾರ್ಟ್ ಇದೆ madam, two twenty rupees.
Starting two twenty. Okay, ಚೆನ್ನಾಗಿದೆ ನೋಡಿ.
ಇದು ಕ್ರಿಕೆಟ್ ಬ್ಯಾಟ್
ಇದರಲ್ಲಿ ಎಲ್ಲ ವೆರೈಟಿ ಬರೋದು with carrom board, ludo businesses game.
ಹ್ಞೂ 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 Set ಬರುತ್ತಾ?
ಹಾಂ, ಸೆಟ್ ಬರುತ್ತೆ. ಗೇಮ್ ಕೂಡ ಆಡ್ಬೋದು ಇದರಲ್ಲಿ.
ಓಕೆ, ಚೆನ್ನಾಗಿದೆ.
ಹ್ಞೂ ಪೂರ್ತಿ ರೇಂಜ್ ಸಿಗ್ತವೆ.
ಕ್ರಿಕೆಟ್ ಬ್ಯಾಟು.
ಹೌದು ಮೇಡಮ್, ಇದೆ ಸೆಟ್ ಇದೆ.
ಓಕೆ, ಲೋ ಕ್ವಾಲಿಟಿಯಿಂದ ಹೈ ಕ್ವಾಲಿಟಿವರೆಗೂ ಸಿಗುತ್ತೆ.
ಇದು ಲೋ ಕ್ವಾಲಿಟಿ ಹೈ ಕ್ವಾಲಿಟಿ ತನಕ ಇರ್ತವೆ.
Okay, starting price sir?
ಈ ಸ್ಟಾರ್ಟಿಂಗ್ ಪ್ರೈಸ್ನ ಸಪ್ರೇಟ್ ಬ್ಯಾಟ್ ಬರೋದು ಇಪ್ಪತ್ತೈದು ರೂಪಾಯಿಂದ ಸ್ಟಾರ್ಟ್ ಇದೆ.
ಹ್ಞೂ ಸಪ್ರೇಟ್ ಬರೀ ಬ್ಯಾಟು ಇಪ್ಪತ್ತೈದು ರೂಪಾಯಿಂದ.
ಇಪ್ಪತ್ತೈದು ರೂಪಾಯಿಂದ ಸ್ಟಾರ್ಟ್ ಇದೆ.
ಓಕೆ, ಬೇಬಿ ಚೇರ್ಸಾ?
ಚೇರ್ ಸಿಗ್ತವೆ. ಹಾಂ, ಒಂದು ನಾಲ್ಕೈದು ವೆರೈಟಿ ಇರ್ತವೆ ಇದರಲ್ಲಿ.
ಓಕೆ,
ಹ್ಞೂ
ರಿಂಗ್ ಮಾಡ್ಕೊಂಡು
ಸ್ಟಾರ್ಟಿಂಗ್ ಪ್ರೈಸ್ ಸರ್ ಇದು?
ಈ ತ್ರೀ ಟ್ವೆಂಟಿಯಿಂದ ಸ್ಟಾರ್ಟ್ ಇದೆ ಮೇಡಮ್.
Three twenty.
ಆ metal metal ಇದರಲ್ಲಿ ಮೆಟಲ್ದು ಬೇಕಂದ್ರೆ ಮೆಟಲ್ದು, ಫೈಬರ್ದು ಬೇಕಂದ್ರೆ ಫೈಬರ್ದು ಇದೆ.
Metal type, quality metal ಇದು ಚೆನ್ನಾಗಿದೆ, ಫೈಬರು ಸಿಗುತ್ತೆ.
ಹಾಂ, ಈ ಸ್ಕೇಟಿಂಗ್ ಸೈಕಲ್ ಸಿಗ್ತವೆ, ಓಪನ್ ಕರ್ ಪೀಸ್.
ಓಕೆ, ಹ್ಞೂ ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಸರ್?
ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ನ ಫಿಫ್ಟಿ ರುಪೀಸ್ನ ಸ್ಟಾರ್ಟ್ ಇದೆ ಮೇಡಮ್.
ಬರೀ ಐವತ್ತು ರೂಪಾಯಿ.
ಹಾಂ, ಬರೀ
ಓಕೆ, ಫಿಫ್ಟಿ ರುಪೀಸಿಂದ ಶುರುವಾಗುತ್ತೆ.
ಸ್ಕೇಟಿಂಗ್ ಸೈಕಲ್ಲು.
ಹಾಂ ಹಾಂ ಹಾಂ
ಈ ಥರ ಟೆಂಟ್ ಹೌಸ್ ಸಿಗ್ತವೆ.
ಓಕೆ, ಟೆಂಟ್ ಹೌಸು
ಎರಡು ಪೀಸ್.
वो रैपिंग किया
ನೋಡಿ, ಟೆಂಟ್ ಹೌಸು
ಆ ಟೆಂಟ್ ಹೌಸ್ನಲ್ಲಿ ಮೂರು ನಾಲ್ಕು ವೆರೈಟಿ ಇದೆ ಮೇಡಮ್.
ಇದು ಚಿ ಇದಕ್ಕಿಂತ ಚಿಕ್ಕದು ಬರುತ್ತಲ್ಲ, ಇಷ್ಟೇನಾ?
ಇದಕ್ಕೆ ಸಿಗೋದು ಬರಲ್ಲ, ಕ್ವಾಲಿಟಿ ಡಿಫ್ರೆನ್ಸ್ ಬರ್ತವೆ.
ಕ್ವಾಲಿಟಿ ಬೇರೆ ಬರುತ್ತೆ.
ಕ್ವಾಲಿಟಿ ಡಿಫ್ರೆನ್ಸ್ ಬರ್ತವೆ.
ಓಕೆ,
ಹ್ಞೂ
ಇದು ಪ್ರೈಸು
ಆ ಪ್ರೈಸ್ನ ಏಯ್ಟ್ ಫಿಫ್ಟಿಂದ ಸ್ಟಾರ್ಟ್ ಇದೆ ಮೇಡಮ್, ಏಯ್ಟ್ ಫಿಫ್ಟಿಂದ.
ಸ್ಟಾರ್ಟಿಂಗ್ ಏಯ್ಟ್ ಫಿಫ್ಟಿಯಿಂದ. Okay, fancy table.
ಹೌದು ಮೇಡಮ್, adjustable ಇದೆ ಮೇಡಮ್.
Okay, adjustable. So ಎಲ್ಲಾದರೂ ಹೋಗೋವಾಗ ಆರಾಮಾಗಿ ಕ್ಯಾರಿ ಮಾಡ್ಬೋದು.
ಹೌದು, ಹಾಂ, ಆರಾಮಾಗಿ ಕುತ್ಕೋಬೇಕು, ಫೋಲ್ಡಿಂಗ್ ಮಾಡ್ಬೋದು.
ಹೌದು.
ಆರಾಮಾಗಿ ಕುತ್ಕೋಬೇಕು, ಫೋಲ್ಡಿಂಗ್ ಮಾಡ್ಬೇಕಂತ ಇದು ಫೋಲ್ಡ್ ಆಯಿತು, ಓಪನ್ ಆಯಿತು.
ಓಕೆ. ಹ್ಞೂ ಹ್ಞೂ ಏನಾದರೂ ಟರ್ನ್ ಮಾಡಬೇಕಾ ಸರ್ ಅದು?
ಹೌದು, ಲಾಕ್ ಮಾಡಬೇಕು ಮೇಡಮ್. ಇದು ಲಾಕ್ ಆಯಿತು, ಲಾಕ್ ಮಾಡಬೇಕು.
ಓಕೆ, ಟರ್ನ್ ಮಾಡಿ ಲಾಕ್ ಮಾಡಬೇಕು.
ಬರೀ ಫೈವ್ ಫಿಫ್ಟಿ ರುಪೀಸ್ ಬೇಕು.
ಓಕೆ, ಬರೀ ಫೈವ್ ಫಿಫ್ಟಿ.
ಹಾಂ, ಅನ್ಬ್ರೇಕಬಲ್
ಸೊ ಇದರಲ್ಲಿ ಸೈಜಸ್ ಬೇರೆ ಇದೆಯಾ ಇಲ್ಲ ಇಷ್ಟೇನಾ?
ಇದು ಸೈಜಸ್ ಒಂದೇ ಒಂದೇ sizes.
ಒಂದೇ. Okay, starting five fifty ಅಲ್ಲ?
Five fifty madam.
Okay,
ಈ ಥರ ಸ್ಕೇಟಿಂಗ್ ಸೈಕಲ್ ಇದೆ ಮೇಡಮ್.
ಓಕೆ.
ಸ್ಕೇಟಿಂಗ್ ಸೈಕಲ್ನಲ್ಲಿ ನಾಲ್ಕು ಐದು ವೆರೈಟಿ ಇರೋದು.
ಹಾಂ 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 ನಾಲ್ಕೈದು ವೆರೈಟಿ ಇದೆ.
ಹಾಂ, ನೈನ್ ಫಿಫ್ಟಿಲಿಂದ ಸ್ಟಾರ್ಟ್ ಇದೆ ಮೇಡಮ್.
ಸ್ಟಾರ್ಟಿಂಗ್ ನೈನ್ ಫಿಫ್ಟಿಯಿಂದ.
ಹಾಂ, ಟೂ ತೌಸಂಡ್ ತನಕ ಇರುತ್ತೆ ಮೇಡಮ್.
ಓಕೆ, Two thousand.
ಹಾಂ,
ಹ್ಞೂ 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 ಇವಾಗ ಇದು ನೈನ್ ಫಿಫ್ಟಿದ ಯಾವುದು ಸರ್ ಇದು ಈ ಥರದ್ದು?
ಅದೇ ಮೇಡಮ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ madam.
Thousand five hundred.
Yes madam.
Okay, ಚೆನ್ನಾಗಿದೆ.
ಬೋಕರ್ ಲಾವ್ ಬೋಕರ್ ವಿಕಾ ಮಾ ಅವರದು ಪಾಯಿಂಟ್ ಅವನದು ಮಾ ಅವರು.
ವಾಕರ್.
ವಾಕರ್ನಲ್ಲಿ ಪೂರ್ತಿ ವೆರೈಟಿ ಇರೋದು.
ಓಕೆ,
ಹೌದು, ತ್ರೀ ಫಿಫ್ಟಿಂದ ಸ್ಟಾರ್ಟ್ ಇದೆ ಮೇಡಮ್.
ಸ್ಟಾರ್ಟಿಂಗ್ ತ್ರೀ ಫಿಫ್ಟಿಯಿಂದ ಸಿಗುತ್ತೆ ವಾಕರು ಮಕ್ಕಳಿಗೆ ನೋಡಿ.
ತ್ರೀ ಫಿಫ್ಟಿ ಹಾಂ ಹಾಂ ಟೂ ತೌಸಂಡ್ ಫೈವ್ ಹಂಡ್ರೆಡ್ ತನಕ ಇರೋದು ಮೇಡಮ್.
ಎರಡೂವರೆ ಸಾವಿರ, ಟೂ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಸಿಗುತ್ತೆ.
ಹಾಂ, ಇದು ಸಿಗುತ್ತೆ.
ಓಕೆ, ಅಡ್ಜಸ್ಟಬಲ್ಲು.
ಅಡ್ಜಸ್ಟಬಲ್ ಇದೆ, ಒಂದು ಪ್ಲೇನ್ ಇದೆ, ಅಡ್ಜಸ್ಟಬಲ್ ಇದೆ.
ಓಕೆ.
ಒಂದು ಈ ಥರ ಶಟಲ್ ಬ್ಯಾಟ್ನಲ್ಲಿ ಪೂರ್ತಿ ವೆರೈಟಿ ಸಿಗುತ್ತೆ ಮೇಡಮ್.
ಹ್ಞೂ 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 ಅಂದರೆ ಇದರಲ್ಲೂ ಕ್ವಾಲಿಟಿ ಬೇರೆ ಬೇರೆ ಇದೆಯಾ?
ಟೆನ್ನಿಸ್ ಬ್ಯಾಟು. ಹಾಂ, ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಇದೆ ಮೇಡಮ್.
ಸ್ಟಾರ್ಟಿಂಗ್ ಇಪ್ಪತ್ತು ರೂಪಾಯಿಂದ ಸಿಗುತ್ತೆ.
ಹಾಂ, ಸಿಕ್ಸ್ ಸೈಜು
ಓಕೆ, ಇದು ಸ್ವಲ್ಪ ಕ್ವಾಲಿಟಿ ಇರೋದು ಸೆಟಲ್ ಕಾಗ್ದು ಚೆನ್ನಾಗಿದೆ.
ಈ ಥರ ಅವ್ರು ಫೈವ್ ಫಿಫ್ಟಿ ತನಕ ಇರುತ್ತೆ ಮೇಡಮ್.
ಓಕೆ, ಫೈವ್ ಫಿಫ್ಟಿವರೆಗೂ ಸಿಗುತ್ತೆ.
ಸಿಗುತ್ತೆ madam.
Okay okay, baby dolls ನೋಡಿ ಚೆನ್ನಾಗಿದೆ,
Baby dolls, baby dolls ಇದ್ರಲ್ಲಿ ಬಾಯ್ ಗರ್ಲ್ಸ್ ಎಲ್ಲ ಸಿಗುತ್ತೆ ಮೇಡಮ್.
ಎಲ್ಲ ಸಿಗುತ್ತೆ, ಬಾಯ್ ಆರ್ ಗರ್ಲ್ಸು. ಸರ್ ಇದರಲ್ಲಿ ಆ್ಯಕ್ಷನಬಲ್ ಸಿಗುತ್ತಲ್ಲ, ಅದು ಇದೆಯಾ?
ಬಾಲ್ ಎಕ್ಸಬಲ್ ಸಿಗ್ತವೆ ಮೇಡಮ್, ಸಿಗುತ್ತೆ ಸಿಗುತ್ತೆ.
ಸಿಗುತ್ತೆ. ಓಕೆ.
ಹ್ಞೂ, ಈ ಥರ ಗರ್ಲ್ಸ್ ಇದರಲ್ಲಿ ಸಿಲಿಕಾನ್ದು ಬೇಕಂದ್ರೆ ಸಿಲಿಕಾನ್ದು ಸಿಗೋದು.
ಹ್ಞೂ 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 ಓಕೆ, ಚೆನ್ನಾಗಿದೆ.
ಹಾಂ, ಟೂ ತೌಸಂಡ್ ಫೈವ್ ಹಂಡ್ರೆಡ್ ತನಕ ಇರೋದು madam.
Up to two thousand five ಹಂಡ್ರೆಡ್ವರೆಗೂ ಸಿಗುತ್ತೆ. ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ಚೆನ್ನಾಗಿದೆ, ಸಖತ್ತಾಗಿದೆ. ಟ್ರೈನು.
ಹಾಂ, ಈ ಥರ trends low quality high quality ಹಾಂ, ಲೋ ಕ್ವಾಲಿಟಿ ಹೈ ಕ್ವಾಲಿಟಿವರೆಗೂ ಸಿಗುತ್ತೆ madam.
okay, ಇದರಲ್ಲಿ ಲೋ ಕ್ವಾಲಿಟಿಯಿಂದ ಹೈ ಕ್ವಾಲಿಟಿವರೆಗೂ ಸಿಗುತ್ತಾ? Okay, starting price sir ಇದು?
ಇದು sixty rupees starting price yes madam.
Sixty rupees. Okay, starting ಅರವತ್ತು ರೂಪಾಯಿಂದ ಸಿಗುತ್ತೆ. ಚೆನ್ನಾಗಿದೆ. ಇನ್ನೂ ತುಂಬ ಟಾಯ್ಸಸ್ ಇದೆ. ಸೊ ಒಂದ್ಸಲ ಶಾಪ್ಗೆ ವಿಸಿಟ್ ಮಾಡಿ. ಜಸ್ಟ್ ನಾವು ಸ್ಯಾಂಪಲ್ಗೆ ತೋರಿಸಿದೀವಿ ಅಷ್ಟೇ, ಸಿಂಗ್ ಸಿಂಗಲ್ ಪೀಸು. ಅದರಲ್ಲಿ ತುಂಬ ವೆರೈಟೀಸ್ ಕೂಡ ಇದೆ. ಲೋ ಕ್ವಾಲಿಟಿಯಿಂದ ಹೈ ಕ್ವಾಲಿಟಿವರೆಗೂ ನಿಮಗೆ ಐಟಮ್ಸು ಸಿಗುತ್ತೆ. KUMBARPET MAIN ROAD ಲ್ಲಿ ಬರುತ್ತೆ. ತುಂಬ ಐಟಮ್ಸ್ ಇದೆ. ಸೊ ನಿಮಗೆ ವಿಡಿಯೋ ಕಾಲ್ ಫೆಸಿಲಿಟಿ ಕೂಡ ಇದೆ. ಆನ್ಲೈನ್ ಶಾಪಿಂಗ್ ಮಾಡ್ಬೋದಲ್ಲ ಸರ್?
ಹಾಂ, ಆನ್ಲೈನ್ ಶಾಪಿಂಗ್ ಮಾಡ್ಬೋದು
ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ಕೊಡ್ತಾರೆ. ಯಾರಿಗೆಲ್ಲ ಶಾಪಿಗೆ ಬರೋಕ್ಕಾಗೋದಿಲ್ಲ ಅಂದರೆ ಕೊರಿಯರ್ ಫೆಸಿಲಿಟಿ ಕೂಡ ಕೊಡ್ತಾರೆ.
ಇದು ಇದೆ. ಜಾತ್ರಾ ಐಟಮ್ ಬೇಕಂದ್ರೆ ಇದರಲ್ಲಿ ಪೂರ್ತಿ ಇದೆ.
ಸಿಕ್ಸ್ಟಿ ಫೈವ್ ಜಾತ್ರೆ ಐಟಮು.
ನೂರು ರೂಪಾಯಿ ಮಾರ್ಬೋದು ಎಲ್ಲ ಐಟಮ್.
ಹೌದು, ನೂರು ರೂಪಾಯಿ ಇರೋದೆಲ್ಲ ಇಲ್ಲಿ ಸಿಕ್ಸ್ಟಿ ಫೈವಿಂದ ಸ್ಟಾರ್ಟ್ ಆಗುತ್ತೆ.
ಹೌದು, ಫಿಫ್ಟಿ ಫೋರ್ಟಿ ಫೈವ್ ಅಂತ ಸ್ಟಾರ್ಟಿಂಗ್ ಇದೆ ಜಾತ್ರಾ ಐಟಮ್.
ಓಕೆ, ಫಾರ್ಟಿ ಫೈವಿಂದನೂ ಶುರು ಆಗುತ್ತೆ. ಓಕೆ, ಹೊರಗಡೆ ಹಂಡ್ರೆಡ್ ರುಪೀಸ್ ಆರಾಮಾಗಿ ಸೇಲ್ ಮಾಡ್ಬೋದು.
ದೊಡ್ಡ ದೊಡ್ಡ ಪೀಸ್ ಇರ್ತವೆ, ಹಂಡ್ರೆಡ್ ರುಪೀಸ್ನಲ್ಲಿ ಸೇಲ್ ಮಾಡ್ಬೋದು.
ಹ್ಞೂ ಓಕೆ, ನೋಡಿ ಬೇರೆ ಬೇರೆ ಡಿಸೈನ್ಸ್ ಕಲರ್ಸ್ ಎಲ್ಲ ಸಿಗುತ್ತೆ. ಚೆನ್ನಾಗಿದೆ. ಇನ್ನೂ ತುಂಬ ಟಾಯ್ಸಸ್ ಇದೆ. ಸೊ ಇದೆಲ್ಲ ಜಾತ್ರೆ ಐಟಮ್ಸು ಫ್ರೆಂಡ್ಸ್.
ಇದರಲ್ಲಿ ಪೂರ್ತಿ ತುಂಬ ವೆರೈಟಿ ಇದೆ.
ಓಕೆ, ಸೊ ಜಸ್ಟ್ ಸ್ಯಾಂಪಲ್ ತೋರಿಸಿದ್ದೀವಿ, ತುಂಬ ಐಟಮ್ಸ್ ಇದೆ.
ಹೌದು,
ಸಿಗುತ್ತೆ ಮೇಡಮ್.
ಬೇಬಿ ಜೂಲ.
ಹಾಂ, ಸಿಕ್ಸ್ ಸೈಜ್, ದೊಡ್ಡ ಸೈಜ್, ಹಾಂ, ಹೈ ಕ್ವಾಲಿಟಿ ಲೋ ಕ್ವಾಲಿಟಿ.
ಓಕೆ, ಜೋಕಾಲಿ ನೋಡಿ, ಇದು ಮನೆ ಒಳಗಡೆನೆ ಫಿಕ್ಸ್ ಮಾಡ್ಕೋಬೋದು, ಮಕ್ಕಳಿಗೆ ಚೆನ್ನಾಗಿರುತ್ತೆ.
ಹಾಂ ಹಾಂ, ಮನೆ ಒಳಗಡೆ ಫಿಕ್ಸ್ ಮಾಡ್ಕೋಬೋದು, ರೂಮ್ನಲ್ಲಿ ಫಿಕ್ಸ್ ಮಾಡ್ಕೋಬೋದು ಅಂತಂದರೆ ಲಾಕ್ ಬರ್ತಾವೆ.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಬೇಬಿ ಕುತ್ಕೊಳ್ಳೋವಾಗ ಲಾಕ್ ಬರೋದು, ಹಿಂಗೆ ಲಾಕ್ ಮಾಡ್ಬೋದು.
ಲಾಕ್ ಬರುತ್ತೆ.
ಹೌದು ಮೇಡಮ್.
ಓಕೆ,
ಚಿಕ್ಕ ಕ್ವಾಲಿಟಿ, ಚಿಕ್ಕ ಸೈಜ್, ದೊಡ್ಡ ಸೈಜ್ ಎಲ್ಲ ಸಿಗುತ್ತೆ ಮೇಡಮ್.
ಎಲ್ಲ ಸಿಗುತ್ತೆ. ಓಕೆ, ಐದು ವೆರೈಟಿ ಇದೆ ಅಂತೆ ನೋಡಿ ಈ ಥರ ಜೂಲಾದಲ್ಲಿ.
ಅವ್ರು ಐದು ವೆರೈಟಿ ಸಿಗುತ್ತೆ ಮೇಡಮ್ ಇದರಲ್ಲಿ. ಹೌದು madam.
ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್ ಇದು?
One sixty.
One sixty.
One sixty.
Yes madam.
Okay, teddy bears ಎಲ್ಲ ಇದೆ ನೋಡಿ.
Teddybears ಎಲ್ಲ ಇದೆ ಮೇಡಮ್.
ಹ್ಞೂ ಇನ್ನೂ ತುಂಬ ಐಟಮ್ಸ್ ಇದೆ. ಸ್ಯಾಂಪಲ್ಗೆ ಒಂದೊಂದು ತೋರಿಸಿದ್ದೀವಿ. ಸೊ ಎಲ್ಲದನ್ನು ಕವರ್ ಮಾಡೋಕ್ಕಾಗೋದಿಲ್ಲ. ಸೊ ಯಾರಿಗೆಲ್ಲ ಟಾಯ್ಸಸ್ ಬೇಕು, ಜಾತ್ರೆ ಐಟಮ್ಸ್ ಬೇಕು, ಒಂದ್ಸಲ ಶಾಪ್ಗೆ ವಿಸಿಟ್ ಮಾಡಿ ಫ್ರೆಂಡ್ಸ್.
ಜಾತ್ರಾ ಐಟಮ್ಸ್ ಬೇಕಂದ್ರೆ
ಜಾತ್ರೆ ಐಟಮ್ಸ್ ಅಂತೂ ನಿಮಗೆ ಜಸ್ಟ್ ಸ್ಟಾರ್ಟಿಂಗ್ ಪ್ರೈಸು ನಲ್ವತ್ತು ಐದು ರೂಪಾಯಿಂದ ಶುರು ಆಗುತ್ತೆ. ಸೊ ಹೊರಗಡೆ ನೀವು ಆರಾಮಾಗಿ ನೂರು ರೂಪಾಯಿಗೆ ಸೇಲ್ ಮಾಡ್ಬೋದು ಫ್ರೆಂಡ್ಸ್.
ಜಾತ್ರಾ ಐಟಮ್ ಪೂರ್ತಿ ಸಿಗ್ತಾವೆ ಮೇಡಮ್, ಎ ಟು ಜೆಡ್ ಪೂರ್ತಿ ಫುಲ್ ರೇಂಜ್ ಸಿಗ್ತಾವೆ.
ಓಕೆ, ನೋಡಿ ಮಕ್ಳಿಗೆ ಈ ಥರ ಕಿಟ್ ಕೂಡ ಸಿಗುತ್ತೆ, ಕಿಚನ್ ಸೆಟ್ಸು ಮತ್ತು ಡಾಕ್ಟರ್ ಕಿಟ್ಟು ಎಲ್ಲ ಸಿಗುತ್ತಲ್ಲ ಸರ್?
ಹಾಂ, ಡಾಕ್ಟರ್ ಕಿಟ್ ಸಿಗ್ತವೆ, ಕಿಚನ್ ಸೆಟ್ ಸಿಗ್ತವೆ, ಫರ್ನಿಚರ್ ಸೆಟ್ ಸಿಗ್ತವೆ.
ಹ್ಞೂ ಓಕೆ,
ಗನ್ಸ್ ಐಟಮ್ನಲ್ಲಿ
ಗನ್ಸ್ ಐಟಮ್ ಪೂರ್ತಿ ಎ ಟು ಜೆಡ್ ಇದೆ.
ಗನ್ಸ್ ಐಟಮು ಸಿಗುತ್ತೆ.
ಹಾಂ,
ಬಿಲ್ ಬರ್ನೆ ಸಬ್ ದಿಖಾ दिया.
ಹ್ಮ್, ನೋಡಿ, ಇದೆಲ್ಲ ಸಿಗುತ್ತೆ ಈ ಥರದ್ದೆಲ್ಲ. ಸೊ ಸ್ಟಾರ್ಟಿಂಗ್ ನಲ್ವತ್ತೈದು ರೂಪಾಯಿಂದ ಶುರುವಾಗುತ್ತೆ.
ಹಾಂ, ನೋಡಿ, ಈ ಥರ ಗನ್ ಇದೆ.
ಸ್ಟಾರ್ಟ್ ಇದೆ ಮೇಡಮ್, ಸ್ಟಾರ್ಟ್.
ಹ್ಞೂ ನೋಡಿ, ಇದೆಲ್ಲ ಚೆನ್ನಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
ಕ್ಯಾಮ್ರಾ ಇದೆ
ಆರಾಮಾಗಿ forty five rupees starting price ಇರೋದ್ರಿಂದ ನೀವು ಹೊರಗಡೆ ಹಂಡ್ರೆಡ್ ರುಪೀಸ್ಗೆ ತೊಗೊಂಡೋಗಿ ಮಾರ್ಬೋದು.
ನೋಡಿ.
ಒಂದ್ಸಲ ಶಾಪ್ಗೆ ಬಂದು ವಿಸಿಟ್ ಮಾಡಿ. ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಅವರ ಅಡ್ರೆಸ್ನ, ಕಂಪ್ಲೀಟ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ.
ನೋಡಿ,
ತುಂಬ ಹೋಲ್ಸೇಲ್ ಪ್ರೈಸಲ್ಲಿದೆ. ಹ್ಞೂ
नहीं मिलते, कोई नहीं मिलता इस तरह।
ನೋಡಿ, ಇದೆಲ್ಲ ಹೈ ಕ್ವಾಲಿಟಿ ಇರುವಂಥ ಕಿಚನ್ ಸೆಟ್ಸು. ಈ ಥರ ಜಾತ್ರೆ ಐಟಮ್ ನೋಡಿ, ಇದೆಲ್ಲ ಇದರಲ್ಲೂ ಕೂಡ ಸಿಗುತ್ತೆ. ಲೋ ಕ್ವಾಲಿಟಿಯಿಂದ ಹೈ ಕ್ವಾಲಿಟಿವರೆಗೂ ಸಿಗುತ್ತೆ. ಹ್ಞೂ ಹಾಗೆ ಇದು ಜಸ್ಟ್ ಸ್ಟಾರ್ಟಿಂಗ್ ಸಿಕ್ಸ್ಟಿ ಫೈವ್ ರುಪೀಸಿಂದ, fifty five.
Fifty five
Okay, ನೋಡಿ, ಈ ಥರ ಎಲ್ಲ ಎಲಿಫೆಂಟ್ ಡಿಸೈನ್ ಇರೋದು, ಟಮಟೆ ಬಾರಿಸೋದು ಚೆನ್ನಾಗಿದೆ. ಇದು ಬರ್ಡ್ಸ್ಗಳು ವಿತ್ ವೀಲ್ ಇದೆ ನೋಡಿ, ವಿತ್ ಬ್ಯಾಟು ಬಾಲು. ಇದೆಲ್ಲ ಬೇರೆ ಬೇರೆ ವೆರೈಟಿ ಇದೆ.
seven seventy five rupees.
Seventy five rupees ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ನೋಡಿ.
Seventy five rupees.
Single piece ಇಲ್ಲ.